ಹಾಯ್ ಹಲೋ ನಮಸ್ತೆ, welcome back to my YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ತುಂಬ ಜನ ತುಂಬ ಜನ ಕೇಳ್ತಿದ್ರಿ ಕಿಪ್ಪಿ ಯಾವಾಗ ಊರಿಗೆ ಹೋಗ್ತಾರೆ, ಅವ್ರು ಯಾಕೆ ನಿಮ್ಮ ಜೊತೆ ಇದ್ದಾರೆ ಹೋಗಲ್ವಾ ಅಂತ. ಆ್ಯಂಡ್ ಕಿಪ್ಪಿನ ಕಳಿಸ್ಕೊಡೋ ಟೈಮ್ ಬಂತು. ನಾನು ಯಾಕೆ ವ್ಲಾಗ್ ಇವತ್ತೇ ಮಾಡ್ತಿದ್ದೀನಿ ಅಂದರೆ, ನಾನು ನಾಳೆಗೆ ಇರಲ್ಲ, ನಾನು ಇವತ್ತು ನೈಟೇ ಮಂತ್ರಾಲಯ ಹೊರಡ್ತಿದ್ದೀನಿ. ಕಿಪ್ಪಿ ಅಮ್ಮ ಬಂದಾಗಲೂ ನಾನು ಇರೋಕ್ಕಾಗಲ್ಲ. ಆ್ಯಂಡ್ ಯಾರೇ ಆಗಲಿ ನನಗೆ ಏನು ಹೇಳ್ಬೇಕಂತಲೇ ಗೊತ್ತಿಲ್ಲ, ಏನೋ ಮೈಂಡ್ ಫುಲ್ಲು ಬ್ಲ್ಯಾಂಕ್ ಆಗೈತೆ. ಜಸ್ಟ್ ಒನ್ ಮಂತ್ ಅವ್ರು ನನ್ನ ಜೊತೆ ಇದ್ದಿದ್ದಕ್ಕೆ ನನಗೆ ಎಷ್ಟೋ ವರ್ಷಗಳು ಕಳ್ತಿದ್ದೀನಿ ಅನ್ನೋಷ್ಟು ಮೆಮೊರೀಸು. ಜಗಳ ಪ್ರತಿದಿನ ಜಗಳ ಆಡ್ತಿದ್ವಿ, ಪ್ರತಿದಿನ ಅಳ್ತಿದ್ವಿ. ಅಂದರೆ ನಾನು ಅಳ್ತಿದ್ದೆ, ಅವಳು ಅಳ್ತಿದ್ಲು, ಇಬ್ಬರು ಅಳ್ ಅಳ್ಕೊಂಡು ಜಗಳ ಮಾಡಿಕೊಂಡು ಎಲ್ರಿಗೂ
ಅಳ್ತಿದ್ದೀನಿ, ರಾಂಗ್ ಇನ್ಫಾರ್ಮೇಶನ್ ಕೊಡಬೇಡ. ಆಮೇಲೆ ಅಳ್ತಿದ್ದಿಲ್ಲ ಹಂಗೇನು.
ಅಳ್ತಿದ್ವಿ. ಅಂದರೆ ನಾವು ಜಗಳ ಮಾಡ್ಕೊಂಡು ನಮ್ಮ ನಮ್ಮ ಪರ್ಸ್ನಲ್ ಇಶ್ಯೂಸ್ ಕಳ್ತಿದ್ವಿ. ಆ್ಯಂಡ್ ನಮ್ಮ ಮನೇಲಿ ಅವರೇ ದೊಡ್ಡವ್ರು ಇರೋದ್ರಿಂದ ಅವ್ರ ಮಾತು ನಾವೆಲ್ಲರೂ ಕೇಳ್ತಿದ್ವಿ. ಇದನ್ನು ಮಾಡಬೇಡ ಅಂದರೆ ನಾವು ಅದನ್ನು ಫಾಲೋ ಮಾಡೇ ಮಾಡ್ತಿದ್ವಿ. ಬಂದರು ನೋಡಿ ಅವರು. ನಿಜ ನಾನು ತುಂಬ ಮಿಸ್ ಮಾಡ್ಕೊತೀನಿ.
ನಾ ಹೆಂಗ್ ಕಾಣಿಸ್ತಿದೀನಿ ಜನರೇ? ಇವತ್ತು ಸಹಾನ ಅದು ಬರ್ತಾರೆ ಇದೆ, ಸಹಾನ ಹ್ಯಾಪಿ ಬರ್ತಾರೆ. ಗಾಡ್ ಬ್ಲೆಸ್ you ಮಾ. ಇದೇ ತರ ನೂರ್ ಕಾಲ ಸುಖವಾಗಿ ಬಾಳಿ ಬದುಕು ನನ್ ಹ್ಮ್
ಅವಳಿಗೊಂದು ಆಸೆ ಇತ್ತು ಸಹ ನನಗೆ ಇವಳು ಬರ್ಡೇ ಬರ್ಡೇ ದಿನ ಇವ್ರು ಇರಬೇಕು ಅಂತ.
ಅಂತ. ಅದಕ್ಕೆ ನಾನು ಇದೀನಿ. ನನ್ನ ಬ್ಲೆಸ್, ದೇವ್ರದ್ದು ಬ್ಲೆಸ್. ನಾನು ಹೋಗುವಷ್ಟೇ ಕೋಪ ಮಾಡ್ಕೊಂಡು ನಾನು ಹೋಗ್ತೀನಿ, ನಿನ್ ಸಾವಾಸನೇ ಬೇಡ ಅಂತ ಹೇಳಿದ್ದು ಉಂಟು. ಯಾಕೆಂದ್ರೆ ಅಷ್ಟು ಕೋಪ ಮಾಡಿಸ್ತಾ ಇದ್ರು. ಸೊ ಇವಾಗ ಹೇಳ್ಬೇಕಿದ್ರೆ ಇವಾಗ ಹೇಳ್ಬೇಕಿದ್ರೆ ನೀವೆಲ್ಲ ಕಮೆಂಟ್ ಬಾಕ್ಸಲ್ಲಿ ಹೇಳ್ತಾ ಇದ್ರಿ ಅವ್ನ್ ಬಳಸ್ಕೊಂತಾರೆ ಬಳಸ್ಕೊಂತ.
ನಂಗೆ ಅಳು ಬರ್ತೈತೆ.
ಇವಾಗ ನಿಜ ಹೇಳ್ತೀನಿ, ಅವ್ರು ಯಾರು ಕರ್ದಿಲ್ಲ ನನ್ನ ಊರಿಗೆ ಬಾ, ನಾನ್ ಬಾ, ನಮ್ಮ ಮನೆಗೆ ಬಾ ಅಂತ ಯಾರು ಕರ್ದಿಲ್ಲ. ನಾನಾಗೆ ಬಂದಿದ್ದು, ನಾನಾಗೆ ಅವರು ಅವ್ರ ಜೊತೆ ಇರಬೇಕು, ಆ್ಯಸ್ ಎ ಸಿಸ್ಟರ್ ಆಗಿ ಫ್ರೆಂಡ್ ಆಗಿ ಇರಬೇಕು ಅಂತ ಬಂದಿದ್ದು. ಸೊ ಬಂದಾಗ ನಡುವೆ ಏನೇನೋ ಆಗ ನಂದೇ ಏನೇನೋ ಕೆಟ್ಟ ಕೆಟ್ಟ ಗಳಿಗೆ ಆಯಿತು, ಏನೇನೋ ಆಗೋಯ್ತು. ಸೊ ಅದಕ್ಕೆಲ್ಲ ಇವರು ಪಾಪ ಎಲ್ಲನೂ ಸಹಿಸ್ಕೊಂಡಿದ್ದಾರೆ. ಅದ್ರ ಅದು ಬೇರೆ ಹುಡುಗಿ ಆಗಿದ್ದಿದ್ರೆ ನಿಜ ಹೇಳ್ತೀನಿ, ನೀನ್ ನಿನ್ನ ಕರ್ಕೊಬಂದ್ ಕರ್ಮಕ್ಕೆ ಎಲ್ಲಾರ ಹತ್ರ ಅದು ಇದು ಅಂತೆಲ್ಲ ಅನ್ಸ್ಕೋಬೇಕು, ನಿನ್ ಕರ್ಕೊಂಡೋಗಿ ಬಿಟ್ಬಿಡ್ತೀನಿ, ನಿಮ್ಮ ಮನೆ ಉಂಟು ನೀನುಂಟು, ನಿಮ್ಗೆ ಸವಾಸನೆ ಬೇಡ ಅಂತ ಹೇಳ್ತಿದ್ರು. ಬಟ್ ನಾನು ಏನೇ ತೊಂದರೆ ಕೊಟ್ಟರು, ನನ್ಗೆ ಏನೇನೋ ಇಶ್ಯೂ ಇಶ್ಯೂಸ್ ಆಯ್ತು. ಯಾರ್ಯಾರೋ ಇವ್ರು ಇವರಿಂದ ಆಗಿದ್ದು ಇವರಿಂದ ಆಗಿದ್ದು, ಬ್ಯಾಂಗ್ಳೂರ್ ಬಂದಾಗ ಇವರಿಂದ ಆಗಿದ್ದು ಮತ್ತೊಂದಾಗಿದ್ದು ಅಂತ ಅಂದಾಗ ಎಲ್ಲನೂ ಸಹಿಸ್ಕೊಂಡು ಅವ್ಳು ನನ್ಗಾಗಿ ಪ್ರೊಟೆಕ್ಟ್ ಮಾಡಿ ನನ್ಗಾಗಿ ಅವಳು ಎಲ್ಲನೂ ಅವಳು ಹೊಟ್ಟೆಗೆ ಹಾಕೊಂಡು because ಅದು ಆ ಬಾಂಡಿಂಗ್ ನಂಗೆ ತೋರಿಸಿದ್ದಾರೆ. ನಾನು ಎಲ್ಲರೂ ಹೇಳ್ತೀನಿ, ಸಿರಿನ ಯಾಕೆ ನೀವು ಫೋಟೋ ಎಲ್ಲ ಹಾಕಲ್ಲ ಅಂದ್ರೆ, ನಾನು ಹಾಕಲ್ಲ ಅಂದ್ರೆ ನಾನು ಇಲ್ಲ ಹತ್ರ ಇರೋದಕ್ಕೆ ಹಾಕಲ್ಲ. ನಾನು ದೂರ ಹೋದ್ಮೇಲೆ ಯಾವತ್ತೂ ಅಷ್ಟೇ ಹತ್ರ ಇರೋನ್ನ ಹಾಕ ಹಾಕೋಕ್ಕಿಂತ ಹಾಕೋ ಬದಲು ದೂರ ಇರೋನ್ನ ಯಾವತ್ತೂ ಫೀಲ್ ಆಗುತ್ತೆ, ಹತ್ರ ಇರೋನ್ನ ಫೀಲ್ ಆಗಲ್ಲ. ಯಾಕಂದ್ರೆ ಜೊತೆಲೇ ಇರ್ತಾರೆ, ಏನ್ ಹಾಕೋದು ಏನ್ ಗ್ರೇಸ್ ಮಾಡೋದು ಅಂತ ಅನ್ಸ್ತಾ ಇರುತ್ತೆ. ಅದೇ ದೂರ ಇದ್ದಾಗ ಅವ್ರನ್ನ ಮಿಸ್ ಮಾಡ್ಕೊಂತಿದೀನಿ. ಆ ಥರ ಒಂದು ಫೀಲ್ ಬಂದೇ ಬರುತ್ತೆ. ಸೊ ಇವ್ರ ಪರಿಚಯ ಆಗಿ ಟೂ ಇಯರ್ಸ್ ಆಯಿತು, ಓಕೆನಾ? ಪರಿಚಯ ಆಗಿ ಟೂ ಇಯರ್ಸ್ ಆಯ್ತು. ಇವಾಗ ಎಲ್ಲ ನೀವು ತಪ್ಪು ತಿಳ್ಕೊಂಡಿದ್ದೀರಾ, ಇವನು ನೇಮು ಫೇಮ್, ಯಾವ ನೇಮ್ ಗುರು? ನನ್ನ ನೇಮ್ ಫೇಮ್, ನನಗೆ ನೇಮ್ ಇದ್ದು ಏನು ಯೂಸು?
ಎತ್ಕೊಂಡು ಹೋಗ್ಬೇಕಾದ್ರೆ ಯಾರೂ ಎತ್ಕೊಂಡು ಹೋಗಲ್ಲ. ಅವಳ ಪ್ರೀತಿ, ಅವಳ ಕೇರ್, ಅವಳ ಮಾತು, ಅವಳ ಜಗಳ ಅದಷ್ಟೇ ನನ್ನ ಹತ್ರ ನೆನಪಲ್ಲೈತೆ.
ಮತ್ತೆ ಏನು ಗೊತ್ತಾ, ಅವತ್ತು ರೀಲ್ಸ್ ಮಾಡುವಾಗ್ಲೂ ಅವ್ರಿಗೆ ಯಾರೋ ಕರೆದ್ರು ಅಂತ ಅವಳು ಹೋಗಿದ್ದಷ್ಟೇ. ನಾನು ಎಕ್ಸ್ಪೆಕ್ಟೇಷನ್ ಕೈ ಹಿಂಗ್ ಹಾಕ್ತೀನಿ ಅಂತ ಅವಳು ಅನ್ಕೊಂಡು
ಆ ಸಾಂಗಲ್ಲಿ ಮೂಡ್ ಅಂತ ಇತ್ತು, ಅದಕ್ಕೋಸ್ಕರ ನಾನು ಇವರಿಬ್ರಿಗೆ ರೇಗ್ಸೋಕ್ಕೋಸ್ಕರ ಎಕ್ಸಿಟ್ ಆದೆ.
ಹಂಗ್ ಮಾಡ್ತಿದ್ದಿದ್ದು. ಮತ್ತೆ ಇನ್ನೊಂದು ಹೇಳ್ಬೇಕಿದ್ರೆ, ನಿನ್ನೆನು ಮೊನ್ನೆನು ಒಂದು ಕಮೆಂಟ್ ಹಾಕಿದ್ಲು ಅಕ್ಕ ಭಾವ ಅಂತ. ಅದು ಫನ್ಗೆ ಹಾಕಿದ್ದು, ಅವಾಗ ನಾನು ಸರಿಯಾಗಿ ಬೈದಿದ್ದೀನಿ, ಸರಿ ಏನಕ್ಕೆ ಹಾಕ್ತೀಯಾ ಅಂತ. ಅದಕ್ಕೂ ಜಗಳ ಆಡಿದೀನಿ ನಾನು. ಆಮೇಲೆ ಅವಳು ಅದು ಸರಿ ಬಿಡು ನನ್ನಿಂದನೇ ಆಗಿದ್ದು ಅಂತೇಳಿ ಸಾರಿ ಕೇಳವಳೆ. ಬಟ್ ನಿಜ ಹೇಳ್ತೀನಿ, ನಮ್ ನಮ್ಮ ನಮ್ಮ ಬಾಂಡಿಂಗ್ ಏನಂದ್ರೆ ಫ್ರೆಂಡ್ಶಿಪ್. ಮತ್ತೆ ನಮ್ಮ ನಾವಿಬ್ರು ಅಷ್ಟೇ ಸಿಸ್ಟರ್ಸ್ ಆಗಿದ್ದೀವಿ. ಅದೇ ಬಾಂಡಿಂಗ್ ನೋಡ್ಬೇಕು ಆಯ್ತಾ. ಯಾರ ಏನೇನೋ ಥಿಂಕ್ ಮಾಡೋದಲ್ಲ. ಅಕ್ಕ ಭಾವ ಅಂತ ಸುಮ್ಮನೆ ಹಾಕಿದ್ರು, ಅದು ಏನೋ ಯಾರೋ ತಗೊಂಡು ಅದನ್ನ ವೈರಲ್ ಮಾಡಕ್ ನೋಡಿದ್ರು. ಬಟ್ ನಾನು ಅದನ್ನ ಹೇಳ್ತಾ ಇದ್ದೀನಿ, ಅಕ್ಕ ಭಾವ ಅಂತ ಹೇಳ್ತಾ ಅದನ್ನ ಅಕ್ಕ ಭಾವ ಆಗಲ್ಲ. ನಾವು ಅಲ್ಲೇ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ಇವಳು ಕೊಟ್ಟಿದ್ದಾರೆ. ಸೊ ಇವಾಗೂ ಇದು ಈ ಬ್ಲಾಗಲ್ಲೂ ಮೂಲಕ ಅವಳು ಹೇಳ್ತಾಳೆ, ಫಸ್ಟ್ ಕ್ಲಿಯರ್ ಆಗಿ ಥಿಂಕ್ ಮಾಡಿ, ಅಕ್ಕ ಭಾವ ಸಾಧ್ಯ ಇಲ್ಲ ಆ ಥರ ಅಲ್ಲ.
ಅದು ಅವ್ರ ಅವರಿಬ್ಬರ ಮಧ್ಯೆ ಫ್ರೆಂಡ್ಶಿಪ್ ಬಿಟ್ಟರೆ ಬೇರೆ ಬಾಂಡಿಂಗ್ ಇಲ್ಲ. ಅವರಿಬ್ಬರು ಜಸ್ಟ್ ಗುಡ್ ಫ್ರೆಂಡ್ಸೇ. ನಿಜ ಅವರಿಬ್ಬರು ಫ್ರೆಂಡ್ಶಿಪ್ ನೋಡ್ರೆ ಖುಷಿ ಆಗುತ್ತೆ. ಇಬ್ಬರು ಜಗಳ ಆಡ್ತಾರೆ, ಕಿತ್ತಾಡ್ತಾರೆ, ಚೆನ್ನಾಗಿರ್ತಾರೆ, ಒಂದೇ ತಾಯಿ ಮಕ್ಕಳಿದ್ದಂಗೆ ಇರ್ತಾರೆ. ನಂಗೆ ಅಷ್ಟೇ ಖುಷಿ. ಇನ್ನೊಂದು ಕಿಪ್ಪಿಲಿ ಏನೊಂದು ಒಳ್ಳೆತನ ಅಂದರೆ, ಇವಾಗ ಎಷ್ಟೇ ಜಗಳ ಆಡಿ ಮುನ್ಸ್ಕೊಂಡಿದ್ರು ನೆಕ್ಸ್ಟ್ ಡೇ ಎಷ್ಟೇ ಹೇಮ ಮತ್ತು ಕಿಪ್ಪಿ ತುಂಬ ಜಗಳ ಆಡ್ತಾರೆ.
ಅಯ್ಯೋ ಏಮ, ನಾನು ಮೊನ್ನೆ ಅಂತೂ ನಾನು ಏನೋ ಪ್ರೆಷರಲ್ಲಿದ್ದೆ, ಬಂದ್ಬಿಟ್ಟು ಏನೇನೋ ಹೇಳ್ತಿದ್ರು, ಏನೇನೋ ನಗ್ತಾ ಇದ್ರು. ಸಿಟ್ಟು ನನ್ಗೆ ಎಲ್ಲಿತ್ತ ಸಿಟ್ಟು ಗೊತ್ತಿಲ್ಲ, ಏಮ ಬಾಯಿ ಮುಚ್ಕೊಂಡು ಹೋಗೋ ಅನ್ನೋ ಥರ ಬೈದಾಕ್ಬಿಟ್ಟಿದ್ದೆ.
ನೆಕ್ಸ್ಟ್ ಡೇ ಮತ್ತೆ ಕಿಪ್ಪು ಹೇಮು ಅಂದ್ಕೊಂಡು ಜಗಳ ಆಡ್ಕೊಂಡು ಚೆನ್ನಾಗಿರ್ತಾರೆ.
ಹ್ಮ್ ಹ್ಮ್
ನಾನಂತೂ ಪರ್ಸ್ನಲಿ ಕಿಪ್ಪಿನ ತುಂಬ ಮಿಸ್ ಮಾಡ್ಕೊತೀನಿ. ಅವಳ ಕೇರ್, ಅವಳ ಮಾತು, ಬೆಳಿಗ್ಗೆ ಎದ್ದರೆ ಅವಳು ಮ ಕಿಡಕಿಲ್ಲ ಅಂತ ಓಡಾಡ್ತಿದ್ದಿದ್ದು.
ಹ್ಮ್
ಇವಾಗ ನಾನು ಹೇಮ ಇಬ್ಬರೇ ಇರ್ತೀವಿ.
ಹ್ಮ್
ಏನು ಗೊತ್ತಾ, ನಮ್ಮ ಅಪ್ಪ ಅಮ್ಮ ಎಲ್ಲ ದೂರ ಇರೋದಕ್ಕೆ ಎಲ್ಲ ಒಂದು ಕಡೆ ನನಗೆ ಬೇಜಾರಾಗುತ್ತೆ.
ಹ್ಮ್
ಅವರೆಲ್ಲ ದೂರ ಇದ್ದಿದ್ದಕ್ಕೆ ನನ್ನ ನನ್ನ ಅಕ್ಕ ಒಬ್ಬಳು ಅವಳೇ, ನನಗೇನೋ ಒಂಥರ ಫೀಲ್ ಇತ್ತು, ಯಾರೋ ಒಬ್ರು ನನ್ನ ಜೊತೆ ಒಬ್ಬರು ಅವರೇ, ನನಗೆ ಏನೇ ಒಂದು ಬೇಜಾರು ಬೈಯೋರು ತಿದ್ದೋರು ಇದ್ದಾರೆ ಅಂತ.
ಹ್ಮ್ ಯಾರೋ ಒಬ್ರು ಇದಾರೆ ಬೈ ತಪ್ಪು ಮಾಡಿದಾಗ ಅಥವಾ ಏನೋ ಒಂದು ಏನೋ ಒಂದು ಇದ್ ಮಾಡ್ಬೇಡ ಸುಮ್ನೆ ಇರು ಅಂತ ಒಂದು ಹುಡುಗ
ನಾನು ಏನೇ ತಪ್ಪು ಮಾಡು ತಿದ್ದ ಬುದ್ಧಿ ಹೇಳೋಳು, ಇದು ಮಾಡಬಾರ್ದು ಸರಿ.
ಅವ್ಳು ಸುಮ್ ಸುಮ್ನೆ ಕಿರ್ಚಾಡೋರು. ನಾನು ಬಾಯ್ ಒಂದ್ಸತಿ ಬಾಯಿ ಮುಚ್ಚು ಸಾಕು ನಿಂದು ಅಂತ ಹೇಳೋದು ಸಾಕು.
ಆ್ಯಂಡ್ ಟೂ ಮಂತ್ಸಿಂದ ನಾನು ತುಂಬಾ ತುಂಬ ಬೇಜಾರಲ್ಲಿದ್ದೆ. ಅದೂ ಕೂಡ ಓ ಮರೆಯೋಕ್ಕೆ ಮರ್ಸೋಕ್ಕೆ ಟ್ರೈ ಮಾಡಿರೋದು ಅದು ಕಿಪ್ಪಿನೇ, ಯಾರಿಂದನೂ ಸಾಧ್ಯ ಇಲ್ಲದಿರೋದು.
ಹ್ಮ್ ಮತ್ತೆ ನಾನು ಕೂಡ ಮೊನ್ನೆ ಅಷ್ಟೇ ಅಲೋನ್ ಆಗಿದ್ದೀನಿ. ಏನೋ ನನಗೇನೋ ಏನೋ ನಾನು ಯಾರನ್ನೋ ಕಳ್ಕೊಂಡಿದ್ದೀನಿ, ಇಲ್ಲ ಅಥವಾ ಏನೋ ಒಂದು ಮೆಮೊರಿ ಕಾಡ್ತಿತ್ತು. ಸೊ ಅದಕ್ಕೆ ನಾನು ನೀವು ಆ್ಯಕ್ಚುಲಿ ಇವ್ರ ಅಕ್ಕನ ಮನೆಗೆ ಹೋದಾಗ ತುಂಬ ಡಲ್ ಆಗ್ಬಿಟ್ಟಿದೆ ನನಗೆ. ಹೆಂಗಿದ್ರು ಔಟ್ಕಮ್ ಆಗ್ತಾ ಇಲ್ಲ, ಅಂದರೆ ನನಗೆ ಆಚೆ ಬರೋಕೆ ಆಗ್ತಿದ್ದಿಲ್ಲ, ಏನೋ ಒಂಥರ ಫೀಲ್ ಆಗ್ತಿತ್ತು. ಸೊ ನಾನು ಹಂಗೆ ನನ್ನ ಚಿನ್ನಿ ಅಣ್ಣ ಅಂತಿದ್ದಾರೆ ನಮ್ಮ ಅಣ್ಣ ಅವರು, ಆ ಅಣ್ಣಂಗೆ ಫೋನ್ ಮಾಡಿ ನಾನು ನನ್ನ ಫೀಲಿಂಗ್ಸ್ನ ನಾನು ಹೇಳ್ಕೊತಿದ್ದೆ, ಈ ಥರ ಆಯಿತು ಹಿಂಗಾಯಿತು, ನನಗೆ ಯಾಕೆ ಹಿಂಗಾಗುತ್ತೆ ಅಂತೆಲ್ಲ ನಾನು ಮಾತಾಡ್ತಿದ್ದೆ. ಸೊ ಇವ್ರಿಗೂ ಅವಾಗ ಅವೇರ್ ಮಾಡಿದ್ದೆ. ನಂಗೆ ಸಿಟ್ಟು ಬಂದ್ಬಿಟ್ಟು ನನಗೆ ನನಗೆ ಏನಾದರೂ ಒಂದು ಅಲ್ಲಿ ಏನೋ ಒಂದು ಫೀಲ್ ಆಯ್ತು ಅಂದರೆ ನಾನು ಯಾರು ನನ್ನ ಜೊತೆ ಇರೋಕ್ಕೆ ನನಗೆ ಆ ಮೈಂಡ್ ಬರೋದೇ ಇಲ್ಲ, ಅವ್ರ ಜೊತೆ ಇರಬೇಕು ಅಂತ, ನಾನು ಅಲೋನಾಗೆ ಇರಬೇಕು ಅನ್ನೋ ಥರ ಫೀಲ್ ಬಂತು. ಅದಕ್ಕೆ ಅವತ್ತು ಲೈವಿಗೆ ಬಂದಾಗಲೂ ಲೈವಲ್ಲಿ ಆ್ಯಡ್ ಮಾಡ್ಕೊಂಡು ನಾನು ಅದಕ್ಕೂ ನಾನು ಹೇಳ್ದೆ, ನಾನು ಒಬ್ಬಳೇ ಹೋಗ್ತೀನಿ, ನಾನು ಒಬ್ಬಳೇ ಹೋಗ್ತೀನಿ ಅಂತ. ಅದಕ್ಕೂ ಅವಳು ಏನು ಬೇಜಾರಾಗಿದ್ರೆ ನಾನು ಸಾರಿ ಅಂತಲೂ ಮೆಸೇಜ್ ಹಾಕಿದ್ದೆ. ಅದು ಅವಳು ಅರ್ಥ ಮಾಡ್ಕೊಂಡ್ಳು. ಅದೇ ಬೇರೆ ಹುಡುಗಿ ಆಗಿದ್ರೆ ನಿನ್ನೆಲ್ಲ ಬರೀ ಇಷ್ಟೇ ನೋಡು ಎಷ್ಟು ಗಾಂಚಿಲಿ ಹಂಗೆ ಹಿಂಗೆ ಅಂತ ಅನ್ಕೊತಿದ್ರು. But she understand my feelings ಮತ್ತು ಎಲ್ಲ ನಾನು ಏನು ಅಂತ ತಿಳ್ಕೊಂಡಿದ್ದಾರೆ. ಬೇರೆ ನನ್ನ ಬಗ್ಗೆ ಏನೇನೋ ಸ್ಪ್ರೆಡ್ ಮಾಡ್ತಾರೆ, ನಾನು ಹಂಗೆ ನಾನು ಹಿಂಗೆ. ನೋ, ಜೊತೇಲಿದ್ರೇ ಗೊತ್ತಾಗೋದು ಅವ್ರವ್ರ ಬಾಂಡಿಂಗ್ ಏನು ಅಂತ. ಒಂದು ದಿವಸ ಇದ್ದು ಹೋಗೋ ಹೋಗೋರ್ಗೇನು ಗೊತ್ತಾಗಲ್ಲ. ಒಂದು ಐದಾರು ದಿವಸ ಅವ್ರ ಮನೇಲೇ ಇದ್ದು, ಐದಾರು ದಿವಸ ಅವ್ರ ಜೊತೆನೇ ಇದ್ದು ಅವ್ರು ಏನು ಅಂತ ಅವಾಗ ಅರ್ಥ ಆಗುತ್ತೆ. ನೀವೇನು ಇವ್ರಿಗೆ ಯೂಸ್ ಮಾಡ್ಕೊತಾರೆ ಹಿಂಗೆ ಹಿಂಗೆ ಅಂತ ಏನೇನೋ ಅಂದ್ರಲ್ಲ, ಇವ್ ನಿಜ ಹೇಳ್ತೀನಿ ಏನು ಯೂಸ್ ಮಾಡ್ಕೊ, ಬಟ್ ಇವಳಿಗೆ ಏನು ಅಂದರೆ ವಿಡಿಯೋ ಮಾಡೋದೊಂದು ಕ್ರೇಜ್ ಅಷ್ಟೇ, ಅದು ಬಿಟ್ಟರೆ ನಿಜವಾಗಿ ಬೇರೆ ಏನಿಲ್ಲ.
ನಾನು ಅವಳ ಜೊತೆ ರೀಲ್ಸೇ ಮಾಡೋಕ್ತಾ ಇಲ್ಲ, ಹಿಂಗೆ ಹೇಳ್ತೀರಾ ಅಂತಾನೆ. ಆ್ಯಂಡ್ ಎಲ್ಲರೂ ತುಂಬ ಜನ ಕೇಳ್ತಿದ್ರಿ ನೀವಿಬ್ಬರು ಅಕ್ಕ ತಂಗಿನಂತ. ಕ್ಲಾರಿಟಿ ಕೊಡೋಕ್ಕೆ ಆಗಲಿಲ್ಲ, ಕೊನೆಗೂ ನಾವಿಬ್ಬರು ಫ್ರೀನೇ ಇರಲಿಲ್ಲ.
ಹ್ಞೂ
ಈ ವಿಡಿಯೋದಲ್ಲೇ ಕ್ಲಾರಿಟಿ ಕೊಡ್ತೀವಿ. ಹೌದು, ನಾವಿಬ್ಬರು ಪರಿಚಯ ಆಗಿ ಒಂದು ವರ್ಷ ಆಯಿತು, ಎರಡು ವರ್ಷ ಆಯಿತು.
ಒಂದು ವರ್ಷ ಟೂ ವರ್ಷ. ಹ್ಞೂ
ಇಬ್ರಿಗೂ ಒಳ್ಳೆ ಬಾಂಡಿಂಗ್ ಇದೆ. ನಮ್ಮ ಫ್ರೆಂಡ್ಶಿಪ್ ಬೆಳೆದಿದ್ದು ಇನ್ಸ್ಟಾಗ್ರಾಮಿಂದ, ಅದು ಕನ್ವರ್ಟ್ ಆಗಿದ್ದು ಅಕ್ಕ ತಂಗಿಗೆ.
ಹ್ಞೂ ಹ್ಞೂ
ಅಷ್ಟೇ ಚೆನ್ನಾಗಿದ್ದೀವಿ ನಮ್ಮಿಬ್ಬರು.
ಅಂದರೆ ಇವಳು ದಿನ ಫೋನ್ ಮಾಡ್ತಾಳೆ, ದಿನ ಅಂದ್ರೆ ಯಾವಾಗ ಫ್ರೀ ಇದ್ದಾಗೆಲ್ಲ ಫೋನ್ ಮಾಡ್ತಾಳೆ. ಫೋನ್ ಮಾಡಿಬಿಟ್ಟು ಇವ್ರ ಫೀಲಿಂಗ್ಸ್ ಆಗಲಿ, ಇವ್ಳು ಯಾರೋ ಕರ್ಕೊಂಡಾಗ ಏನೋ ಒಂದು ಅವಳ ಮನ್ಸಲ್ಲಿ ಏನೋ ಒಂದು ಇದಿದೆಲ್ಲ ನನ್ನ ಹತ್ರ ಹೇಳ್ಕೊತಿದ್ಲು. ಅದೇ ನಾನು ಎಲ್ಲೂ ನಾನು ಸಿರಿ ನನ್ನ ಸಿಸ್ಟರು ಅಂತ ನಾನೆಲ್ಲೂ ಹೇಳ್ಕೊಂಡು ಇದ್ದಿಲ್ಲ. ಯಾಕಂದರೆ ಇವಾಗ ಎಲ್ಲಾರನ್ನೂ ಹೇಳ್ಕೊಂಡು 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 ಎಲ್ಲರೂ ದೂರ ಆಗ್ಬಿಟ್ರು. ಸೊ ಬೇಡ ಅದು, ಇನ್ನು ನಾನು ಯಾರಿಗೂ ಹೇಳ್ಕೊಂಡಿದ್ದಿಲ್ಲ. ಎಲ್ಲ ನನ್ನ ಜೊತೆಲಿರೋ ನೀ ಸಿರಿ ಇವಾಗ ಬಂದಿದ್ದು ಅಂತ ತಿಳ್ಕೊಂತೀವಿ. ಟೂ ಇಯರ್ಸ್ ಆಯಿತು, ನಿಜ ಹೇಳ್ಬೇಕಿದ್ರೆ ಫ್ರ್ಯಾಂಕ್ ಆಗಿ ಸತ್ಯವಾಗಿ ಹೇಳ್ತಿ ಟೂ ಇಯರ್ಸ್ ಆಯಿತು. ಬಟ್ ನಾವು ಮೊಬೈಲಲ್ಲಿ ಅಷ್ಟು ಮಾತಾಡ್ತಿದ್ದಿಲ್ಲ, ಟೆಸ್ಟ್ ಮಾಡ್ತಾ ಇದ್ರಿ ಎಷ್ಟು ಬಿಟ್ರೆ ಮಾತಾಡೋಕೆ ಟೈಮ್ ಇವಳಿಗೂ ಇರ್ತಿದ್ದೆ ನನಗೂ ಇರ್ತಿದ್ದಿಲ್ಲ. ಮತ್ತೆ ಯಾವಾಗ ಒಂದ್ಸತಿ ಫೋನ್ ಮಾಡಿಬಿಟ್ಟು ಫುಲ್ ಅಳೋ ಸ್ಟಾರ್ಟ್ ಮಾಡಿದ್ಲು, ನನ್ಗೆ ಆಯ್ತು ಈ ಥರ ಆಯಿತು ಅಂತ ಏನೋ ಒಂದು ಅವ್ರದ್ದು ಪರ್ಸ್ನಲ್ ಇಶ್ಯೂಸ್ ಅದು ಏನೋ ಒಂದು ಅಳೋ ಸ್ಟಾರ್ಟ್ ಮಾಡಿದ್ಲು. ಆವಾಗ ನನಗೂ ಒಂಥರ ಮನೇಲಿ ಇದ್ದು ಇದ್ದು ಬೋರ್ ಆಗ್ತಿರುವಾಗ ನಾನೇ ಹೇಳ್ದೆ, ಬಾ ನಾನು ಬರ್ತೀನಿ ನೀನು ಬಾ ಅಂತೇಳಿ ಕರೆದಿದ್ದೆ. ನಾನು ಏನಕ್ಕೆ ಬಂದಿದ್ದೆ ಅಂದರೆ ಆ್ಯಕ್ಚುಲಿ ಇವಳು ನೋವನ್ನ ಮರ್ಸಾಕಂತ ಬಂದಿದ್ದಷ್ಟೆ. ಇವಳು ಫುಲ್ಲು ಡಿಪ್ರೆಷನ್ ಮೈಂಡಲ್ಲಿ ಇದ್ಲು, ಫುಲ್ಲು ಏನೋ ಒಂದು ಕಳ್ಕೊಂಡೆ, ಏನೋ ಸತ್ತೋಗ್ತೀನಿ ಹಂಗೆ ಹಿಂಗೆ ಏನೋ ಒಂಥರ ಮೈಂಡ್ ಮೈಂಡ್ ಮೈಂಡಲ್ಲಿ ಇದ್ದಾಗ ನಾನು ಅವಳನ್ನ ನಾನು ನನ್ನ ಎಂಟರ್ಟೈನ್ಮೆಂಟ್ ನನ್ನ ಚೈಲ್ಡಿಶ್ ಆಗಿ ನಾನು ಅವನ ಜೊತೆ ಇದ್ದರೆ ಏನೋ ಒಂದು ಕಲಿಸ್ಬೋದು, ಅವನು ನೋವು ಏನಾದರೂ ಒಳಗ ಅಂದರೆ ಮಾಡಿಸ್ಬೋದು, ಅವಳು ಬೇರೆ ದಾರಿ ಇದೆ ಅವಳದು ಅಂತೇಳಿ ನಾನು ಅವಳಿಗೆ ಸಪೋರ್ಟ್ ರೀತಿಲಿ ಬಂದೆ. ಬಟ್ ನಂದೇ ಒಂದು ಹಿಂಗಾಯ್ತು ಅಂದರೆ ನನ್ನ ಬ್ಯಾಡ್ ಲಕ್ ಅಂತೆಲ್ಲ ಇಷ್ಟಪಡೋ ದೇವ್ರೇನೋ ಒಂದು ಒಳ್ಳೇದಾಗುತ್ತೆ ಅಂದರೆ, ಕೆಟ್ಟದಾಗುತ್ತೆ ಅಂದರೆ ಅದೆಲ್ಲ ಒಳ್ಳೇದಾಗುತ್ತೆ. ಸೊ ನಾನು ಹಂಗೆ ಅನ್ಕೊಂಡಿದ್ದೀನಿ ಅಷ್ಟೇ. ನನ್ನ ನೋವು ದೇವ್ರಿಗೂ ಗೊತ್ತಾಗಿದೆ, ನೋಡು ಈ ಥರ ನಿಂಗೆ ಆಗ್ತಿದೆ, ನೀನು ಇದು ಬೇಡ, ಸೂಟೇ ಬರಲ್ಲ ಅಂತೆಲ್ಲ ನನ್ನನ್ನು ಆ ಥರ ಬಿಟ್ಟಿರೋದು. ಸೊ ನಾನು ಅದಕ್ಕೋಸ್ಕರ ನಾನು ಇವಾಗ ಅಲೋನ್ ಆಗಿ ಹ್ಯಾಪಿಯಾಗೇ ಇದ್ದೀನಿ. ಸೊ ನನಗೆ ಯಾರು ಬೇಕು ಅಂತಲೂ ಇಲ್ಲ, ತಂದೆ ತಾಯಿ ಜೊತೆಯಲ್ಲಿರೋ ಫ್ರೆಂಡ್ಸ್ ಸಿಸ್ಟರ್ಸ್ ಅವರಿದ್ರೆ ಸಾಕು. ಅವ್ರ ಮುಂದೆ ಅವ್ರ ಪ್ರೀತಿ ಮುಂದೆ ಇನ್ ಥರ್ಡ್ ಪರ್ಸನ್ ಪ್ರೀತಿ ದೊಡ್ಡದು ಅಂತ ನನಗನ್ಸು ಇಲ್ಲ.
ಕಿಪ್ಪಿ, ಊರಿಗೆ ಹೋಗ್ತೀಯಾ?
ಹ್ಞೂ ಹೌದು, ಇವತ್ತು ಸಹಾನ ಅದು ಬರ್ತಾರೆ ಇದೆ.
ಇವತ್ತು ಒಂದೇ ದಿನ ನನ್ನ ಜೊತೆ ಇರೋದು. ನಾನು ನಾನು ಇರ ನಾನು ಕೂಡ ಇರಲ್ಲ ನಾಳೆ.
ಹ್ಞೂ ಹ್ಞೂ
ಊರಿಗೆ ಹೋದ್ಮೇಲೆ ಎಷ್ಟು ಮಿಸ್ ಮಾಡ್ಕೊತೀಯ?
ತುಂಬ ಮಿಸ್ ಮಾಡ್ಕೊತೀನಿ, ನಿಜ ಹೇಳ್ತೀನಿ. ನಾನು ಊರಿಗೆ ಹೋದ್ಮೇಲೆ ತುಂಬ ಅನ್ಕೊಂಡಿದ್ದಾರೆ ಇವ್ರು ಇವ್ರ ಮೈಂಡಲ್ಲೇ, ಓ ಇವ್ರದ್ದು ಇಷ್ಟೇ ಅನಿಸುತ್ತೆ, ಊರಿಗೆ ಹೋದ್ಮೇಲೆ ನಮ್ಮನ್ನ ಮಾತಾಡ್ಸೋದಿಲ್ಲ, ಕೇರ್ ಮಾಡಲ್ಲ, ಆ ಥರ ಎಲ್ಲ ಏನಿಲ್ಲ.
ನಾನು ಅಳ್ತಿದ್ಲು ಕಿಪ್ಪಿ ಆ್ಯಕ್ಚುಲಿ.
ನೀವು ನನಗೆ ಯಾವಾಗೂ ಮೆಸೇಜ್ ಹಾಕ್ತೀನಿ, ಕೇರ್ ಮಾಡ್ತೀನಿ, ನಂಗೆ ಟೈಮ್ ಸಿಗಾಗೆಲ್ಲ ಮಾತಾಡಿಸ್ತೀನಿ, ಆ ಥರ ಎಲ್ಲ ಯಾವುದು ಮೈಂಡಲ್ಲಿಲ್ಲ.
ನಾನು ನಿಮ್ಮನ್ನೆಲ್ಲ ಬಿಟ್ಟು ಹೋಗ್ಬೇಕು ಅಂತ ಕಿಪ್ಪಿ ಅಳ್ತಿದ್ಲು. ನನಗಂತೂ
ಹಾಂ, ನೆನ್ನೆ ನನಗೆ ತುಂಬ ಫೀಲ್ ಆಯಿತು. ಯಾಕೆ ಅಂದರೆ ನನ್ನ ನನ್ನ ನಾನು ಈ ಟೈಮಲ್ಲಿ ಡಿಪ್ರೆಷನ್ಗೆ ಹೋಗೋ ಹುಡುಗಿನ ತಪ್ಪಿಸಿದ್ದಾರೆ. ನನಗೂ ಇವ್ರ ಥರನೇ ಆಗಿದ್ದು ಆ್ಯಕ್ಚುಲಿ. ನನಗೂ ಇದನ್ನು ಡಿಪ್ರೆಷನ್ಗೆ ಹೋಗೋ ಟೈಮಲ್ಲಿ ನಂದು ನೋಡಿ ನೀವೆಲ್ಲರಿಗೂ ಗೊತ್ತು ಏನೇನೋ ಸಿಚುವೇಶನ್ ಆಯಿತು. ನಾನು ಇವನ್ ಗಂಗಕ್ಕಗೂ ನಾನು ಇಲ್ಲಿ ನೆನ್ಸ್ಕೋಬೇಕು. ಗಂಗಕ್ಕಂಗೆ ಫೋನ್ ಮಾಡಿಬಿಟ್ಟು, ಅಕ್ಕ ನಾನು ಬದುಕಲ್ಲ ಅಕ್ಕ, ಸತ್ತೋಗ್ತೀನಿ ಅಕ್ಕ, ನಾನು ಈ ಥರ ಎಲ್ಲ ಇದ್ದು ಈ ಥರ ಎಲ್ಲ ಹಿಂಸೆ ಆಗ್ತಿದೆ, ನಾನು ಬದುಕಲ್ಲ ಅಂತೆಲ್ಲ ಹೇಳಿದೆ.
ಅಳು.
ಆ ಟೈಮಲ್ಲಿ ಗಂಗಕ್ಕ ಅವ್ರೊಬ್ರು ಇದ್ದಿಲ್ಲ ಅಂದಿದ್ರೆ ನಾನು ಇಲ್ಲಿ ಬದುಕಿರ್ತೀನಿ ಇದ್ದಿಲ್ಲ. ನಿಜವಾಗ್ಲೂ ಗಂಗಕ್ಕ ನನಗೂ ಪ್ಲಸ್ ನನ್ನ ತಾಯಿಗೂ ಕೂಡ ಸಮಾಧಾನ ಮೋಟಿವೇಟ್ ಮಾಡಿದ್ದಾರೆ. ಅವಳು ಆ ಥರ ಹುಡುಗಿನೇ ಅಲ್ಲ, ಎಲ್ಲ ನಾವು ಪರ್ಸ್ನಲ್ ಆಗಿ ನೋಡಿದ್ದೀವಿ ಬಿಡಿ, ಅದು ಏನೋ ಆಯಿತು ಬಿಟ್ಟಾಕಿ ಅಂಥರೆಲ್ಲ ಮೋಟಿವೇಟ್ ಮಾಡಿದ್ದಕ್ಕೆ ನಾನು ಬದುಕಿರೋದು. ನಿಜವಾಗ್ಲೂ ಇವ್ರುಗಳು ಯಾರು ಇಲ್ಲ ಅಂದಿದ್ರೆ, ಅದೇ ನನ್ನ ಇದೇ ಸಿಚುವೇಶನ್ ನಮ್ಮ ಊರಲ್ಲಿ ಇದ್ದಿದ್ರೆ ನಾನು ಏನೋ ಕೈಯೋ ಕಾಲೋ ಏನೋ ಕುಯ್ಕೊಂತಿದ್ದೆ, ಆ ಥರ ಮೈಂಡ್ ಸೆಟ್ಗೆ ಹೋಗ್ಬಿಟ್ಟಿದೆ ನಾನು. ನನಗೆ ಬದುಕೇ ಬೇಡ ನನಗೆ ನನಗೆ ಅಂತ ಒಂಥರ ಫೀಲ್ ಆಗ ಒಂಥರ ಆಗ್ಬಿಡುತ್ತೆ. ಏನಕ್ಕೆ?
ಈಗ ಇವ್ ನಮ್ಮ ಜೊತೆ ಎಲ್ಲ ಇದ್ಲು, ಅವಳಿಗೆ ಆ ನೋವು ಅಷ್ಟು ಅನಿಸಿಲ್ಲ.
ಹ್ಞೂ
ಬಟ್ ಈಗ ಊರಿಗೆ ಹೋದ್ರೆ ಒಬ್ಬಳೇ ಇರ್ತಾಳಂತ ನನಗೆ ಭಯ ಶುರು ಆಗಿದೆ.
ಹೌದು. ಮತ್ತು ನಾನು ನೋವು ಮಾಡೋಕ್ಕಿಂತ ನಾನು ಟಿ ವಿ ಅಟೆಕ್ಟ್ ಆಗ್ಬಿಡ್ತೀನಿ. ಟಿ ವಿ ನನ್ನ ಮೋನು ಸೋನು ಇದ ಇದಾರ ಅಷ್ಟು ನಾನು ಏನು ನಾನು ಫೀಲ್ ಮಾಡ್ಕೊಳ್ಳಲ್ಲ. ನನ್ನ ಮೋನು ಸೋನು ಇರೋದು ಅವ್ರ ಮುಖ ನೋಡ್ಕೊಂಡು ಎಲ್ಲ ಪ್ರತಿಯೊಂದು ಮರ್ ಮರಿತಿದ್ದೆ. ಇನ್ನು ಮುಂದೆನೂ ಅಷ್ಟೇ, ಅವರೇ ನನ್ನ ಪ್ರಪಂಚ ಆ್ಯಕ್ಚುಲಿ. ಅವ್ರನ್ನ ಎಷ್ಟು ದಿವಸ ಮಿಸ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಮನೆಗೆ ಹೋದ್ರೆ ಮೋನು ನನ್ನ ನಾನು ಮುಟ್ಟಿದ್ರೆ ನಾನು ಅಂತ ಫೀಲ್ ಆಗುತ್ತೆ, ನಾನು ಮರೆತು ಬಿಟ್ಟವಳ ಗೊತ್ತಿಲ್ಲ. ಸೊ ನಿಜ ಹೇಳ್ಬೇಕಿದ್ರೆ, ಆನೆಸ್ಟ್ ಟು ಹಾನೆಸ್ಟ್ ಹೇಳ್ಬೇಕಿದ್ರೆ, ಇವ್ರು ಯಾರೂ ಕೂಡ ನನ್ನನ್ನು ಮಿಸ್ಯೂಸ್ ಮಾಡ್ಕೊಳ್ಳೋದಾಗ್ಲಿ, ಅವರ ಪರ್ಪಸ್ಗೋಸ್ಕರ ಯೂಸ್ ಮಾಡ್ಕೊಳ್ಳೋದಾಗ್ಲಿ ಯಾರೂ ಇಲ್ಲ. ಇವರೆಲ್ಲ ಜೆನ್ಯೂನ್ ಆಗಿರೋದು. ನೀವೆಲ್ಲ ತಿಳ್ಕೊಂಡಿರೋದಷ್ಟು ಸತ್ಯ. ನಾನು ವೀಡಿಯೋಗೋಸ್ಕರ ಪ್ಲ್ಯಾನ್ ಮಾಡ್ಕೊಂಡು ಅಂತೂ ಹೇಳ್ತಾ ಇಲ್ಲ, ನಾವು ಅಂಥ ಚೀಪ್ ಮೆಂಟಾಲಿಟಿನೂ ಅಲ್ಲ. ಸತ್ಯವಾಗ್ಲೂ ನಾನು ಅದೇ ಹೇಳ್ತಿರೋದು. ನನ್ನನ್ನು ಅರ್ಥ ಮಾಡ್ಕೊಂಡು ನೀನು ಅರ್ಥ ಮಾಡ್ಕೊಂಡು ನನಗೋಸ್ಕರ ಗಂಗಾಕ್ಕನೂ ನಿಂತಿದ್ರು, ಇವರು ನಿಂತಿದ್ರು.
ಇದು ನಿಜ ಹೇಳ್ಬೇಕು, ನಾನು ಸಾಯ್ತೀನಿ ಅಂತ ಹೊರಟು ಬಿಟ್ಟಿದ್ದೆ ನಾನು. ಆ ಥರನ ನಾನು ಏನೋ ಒಂದು ಮಾಡ್ಕೊಬೇಕು ಅಂತಾನೆ ಇದ್ದಿದ್ದು. ಆ ಟೈಮಲ್ಲಿ ಗಂಗಾಕ ನನಗೆ ಸಪೋರ್ಟ್ ಮಾಡಿ, ಮತ್ತೆ ತುಂಬಾ ಜನ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಸಪೋರ್ಟ್ ಮಾಡಿ, ನೀನ್ ತಪ್ಪು ಇದೆಯೋ ಇಲ್ವೋ ಸೆಕೆಂಡ್ರಿ, ಆದ್ರೆ ಯಾರ್ಯಾರಿಗೋಸ್ಕರ ಸಾಯೋದಲ್ಲ, ನಿನಗಾಗಿ ನಿನ್ ಜೀವ, ನಿಮ್ಮ ಅಮ್ಮ ಇದ್ದಾರೆ, ಬದುಕು ಸರಿ, ಏನೋ ಒಂದಾಯ್ತು, ಯಾರ ಲೈಫಲ್ಲಿ ಆಗ್ದಿರೋದಲ್ಲ, ಎಲ್ಲ ಲೈಫಲ್ಲಿ ಎಲ್ಲ ಥರ ಆಗ್ತಾ ಇರುತ್ತೆ, ಬಿಟ್ಟಾಕು, ಹೋದವ್ರು ಹೋದ್ರು, ನಿನ್ ಪಾಡ್ ನೀನಿರು, ಅವ್ರು ಏನ ಮಾಡ್ಕೊಳ್ಳಿ, ಯಾರು ಏನಾದ್ರು ಅನ್ಕೊಳ್ಳಿ, ನಿನ್ನ ತಾಯಿಗೋಸ್ಕರ ನೀನು ಬದುಕು. ಅದಕ್ಕೆ ಇವಾಗ ನೀವು ಹೇಳ್ತೀರಾ ದಚ್ಚುಗೆ ನೀವು ಯಾಕೆ ಸಮಯ ಕೊಟ್ಟಿದ್ರಿ, ದಚ್ಚುಗೆ ಅವನೇ ಎಲ್ಲ ಮಾಡಿದ್ದು ಅಂತ. ಬಟ್ ಅವ್ನು ಮಾಡಿರ್ಬೋದು, ಇಲ್ಲ ಅಂತಿಲ್ಲ, ಬಟ್ ಅವ್ನು ಆ ಪರ್ಸನ್ ಡಿಸರ್ವ್ ಇದ್ದಾರೆ. ಅವ್ರು ಸಾರಿ ಕೇಳೋರು ನನಗೆ, ಇದೊಂದು ಸತಿ ಈ ಥರ ಮಾಡಲ್ಲ, ಸತ್ಯ ನನ್ನ ತಂದೆ ತಾಯಿ ಆಣೆಗೂ ಈ ಥರ ಮಾಡಲ್ಲ ಅಂತ ಹೇಳಿದಕ್ಕೆ ಫ್ಯಾಮಿಲಿ ಎಲ್ಲ ನನ್ ನಮ್ಮ ಮಗನ್ ತಪ್ಪು ತಪ್ಪು ಮಾಡಿದ್ರೆ ಸರಿ, ನಾ ಸತಿ ಮಾಡಲ್ಲಮ್ಮ ಆ ಥರ ಅವ್ರ ಫ್ಯಾಮಿಲಿ ಎಲ್ಲ ಒಂಥರ ಅವ್ರ ಅಪ್ಪ ಅಮ್ಮ ಗೌರವ ಕೊಟ್ಟು ನನ್ನ ಆ ಹುಡುಗ ಆ ಹುಡುಗ ಅವರ ಮನೆ ಕಷ್ಟ ಎಲ್ಲ ಅರ್ಥ ಮಾಡ್ಕೊಂಡು ನಾನು ಅವ್ನಿಗೆ ಸಪೋರ್ಟ್ ಮಾಡ್ತಾ ಇರೋದು, ಓಕೆನಾ? ಇವಾಗೂ ನೀವು ಏನೇನೋ ಸ್ಪ್ರೆಡ್ ಮಾಡ್ತೀರಿ, ನಾ ಇಬ್ರು ಲವರ್ಸು ಲವರ್ಸು ಲವರ್ಸ್ ಅಲ್ಲ, ಜೊತೆಲಿ ಇದ್ದ ಸಸ್ನ ಲವರ್ಸ್ ಆಗಲ್ಲ, ಫ್ರೆಂಡ್ಸ್ ಆಗಿರ್ತೀವಿ ಅಷ್ಟೇ. ನಾನು ಮಚ್ಚ ಮಚ್ಚೀಸ್ ಅಂತ ಅಷ್ಟೆಲ್ಲ ಕರಿತಿರ್ತೀವಿ, ರೇಗು ಸಸ್ನ ನಾವು ಲವರ್ಸ್ ಆಗಲ್ಲ. ಬಟ್ ಇವಾಗ ತಿಳ್ಕೊಂಡಿರೋದು ಹಂಗೆ, ಇವಾಗ ನೀವು ದಚ್ಚುನ ಲವ್ ಮಾಡ್ತಿದ್ದೀರಾ ಅಂತ. ನಾನು ನಿಜ ಹೇಳ್ತೀನಿ, ದಚ್ಚುನ ನಾನು ಲವ್ ಮಾಡ್ತಾ ಇಲ್ಲ. ಅವ್ನ ಮನೆ ಸಿಚುವೇಶನ್, ಅವ್ರ ಅಪ್ಪ ಅಮ್ಮಂದೊಂದು ಮುಗ್ಧತೆ ಎಲ್ಲ ನೋಡಿ ಅವ್ನಿಗೆ ಸಪೋರ್ಟ್ ಮಾಡಬೇಕು ಅನ್ನೋದು. ಅವರು ಬಡವ ಕುಟುಂಬದಲ್ಲೇ ಇರೋದು, ಸತ್ಯವಾಗಿ ಹೇಳ್ತೀನಿ, ಅವರು ಬಡವ ಕುಟುಂಬ. ನೋಡಕ್ ಮಾತ್ರ ಅವನು ದುಡ್ಕೊಂಡು ಏನೋ ಮಾಡ್ಕೊಂಡು, ಅವ್ನು ಯಾರ ತಲೆನೂ ಹೊಡೆದು ತಿಂತ ಇಲ್ಲ, ಅವ್ನು ದುಡ್ಕೊಂಡೇ ಮಾಡ್ತಾ ಇರೋದು, ಕಷ್ಟ ಪಡ್ತಾನೆ ಅವ್ನು, ಏನೋ ಒಂದು ಕಷ್ಟ ಪಡ್ತಾನೆ. ನಿಜ ಜೊತೆಲಿರೋ ಫ್ರೆಂಡ್ಸ್ಗೆಲ್ಲ ಅಷ್ಟು ಸಹಾಯ ಮಾಡ್ತಾನೆ. ಏನೋ ಒಂದು ಇವಾಗ ನಾನು ಸುಮ್ಮನೆ ನನಗೆ ನೆಟ್ ಹಾಕು ಏನೋ ಒಂದು ಕೇಳಿದ್ರೆ ಇಮಿಡಿಯೇಟ್ಲಿ ಯೋಚನೆ ಮಾಡಲ್ಲ, ಹಾಕ್ಕೊಟ್ಬಿಡ್ತಾನೆ ಅಷ್ಟು. ಯಾರಿಗೂ ಊಟ ಕೊಡೋಕ್ಕೂ ಅವ್ನು ಹಿಂದೆ ಮುಂದೆ ನೋಡ, ಅಷ್ಟು ಹೆಲ್ಪಿಂಗ್ ನೇಚರ್ ಇದೆ. ಪರ್ಸ್ನಲ್ ಆಗಿ ಹೇಳ್ತಾ ಇದ್ದೀನಿ, ಪರ್ಸ್ನಲ್ ಆಗಿ ನಾನು ನೋಡಿದ್ದೀನಿ, ಓಕೆನಾ? ನಾನು ಎರಡು ಮೂರು ಸತಿ ನಾನು ನೋಡಿದ್ದೀನಿ ಅವನೇನು ಅಂತ. ಕಮೆಂಟ್ ಹಾಕ್ತೀರಾ, ಹುಚ್ಚುಚ್ಚು ಕಮೆಂಟ್ ಹಾಕ್ತೀರಾ, ಏನೇನೋ ಬಕೆಟ್ ಹಿಡಿತಾರೆ, ಅದು ಹಿಡಿತಾರೆ, ಇದು ಬಕೆಟಿಗೆ ಸೆಕೆಂಡ್ರಿ. ಆದರೆ ಹುಚ್ಚುಚ್ಚು ಕಮೆಂಟ್ ನಮ್ಮಿಬ್ರು ಸಂಬಂಧ ಇದೆ ಅಂತ ಕಟ್ಕೊಂಡು ಮತ್ತೆ ಪೋಸ್ಟ್ ಬಿಟ್ಟಿರೋರ್ಗು ಹೇಳ್ತಾ ಇದ್ದೀನಿ, ಒಬ್ರು ದೂರ ಆದ್ರು ಅಂದ್ರೆ ಎಲ್ಲಾರು ದೂರ ಆಗ್ಬೇಕು ಅಂತಿಲ್ಲ. ನಾನು ಎಲ್ಲರಿಗೂ ಸಮಯ ಮಾಡ್ತೀನಿ, ಯಾಕೆಂದ್ರೆ ತಪ್ಪು ಎಲ್ಲರೂ ಮಾಡ್ತಾರೆ. ಅದೇ ಸಂಸ ಗುಣ ಹೆಣ್ಮಕ್ಳಲ್ಲಿ ಇರ್ಬೇಕು, ಏನೇ ಇರ್ಲಿ ತಾಯಿ ಗುಣ ಒಂದ್ ಇರ್ಬೇಕು. ಆ ಗುಣ ನನ್ಗಿದೆ, ಯಾಕೆ ನನ್ನ ತಾಯಿ ಕೂಡ ಇನ್ನೋಸೆಂಟು. ನಮ್ಮ ತಾಯಿ ಇನ್ನೋಸೆಂಟ್ ಇರೋದಕ್ಕೆ ನಾನು ಮಗುವಾಗಿ ನನಗೂ ಇನ್ನೋಸೆಂಟ್ ಬಂದಿದೆ. ಸೊ ನನಗೇನೋ ಒಂದು ಬೇಜಾರಾಯ್ತಾ, ಏನೋ ಒಂದು ಆಯ್ತು, ಅವರಿಂದ ಏನಾದರೂ ಅವ್ರಿಗೆ ಸಮಯ ಮಾಡ್ತೀನಿ. ಇವಾಗ ದಚ್ಚುಗೂ ನಾನು ಹಂಗೆ ಮಾಡಿರೋದು, ಬಿಡು ಅವ್ರು ಅವನೇನೋ ಗೊತ್ತಿಲ್ದಿರ ಮಾಡ್ದೆ ಹೋಗ್ಲಿ ಬಿಡು ಅಂತ ಒಂದು ಸಮಯ ಕೊಟ್ಟು ಅವ್ರ ಫ್ಯಾಮಿಲಿ ಹತ್ರ ಅವ್ರು ಎಲ್ಲ ವಿಷಯ ತಿಳ್ಕೊಂಡು ನಾನು ನಾನು ಅವ್ನಿಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ. ಸುಮ್ಮ ಸುಮ್ಮನೆ ಯಾರಿಗೂ ಮಾಡಲ್ಲ ನಾನು. ಏನೋ ಅವ್ರು ಅವರು ನಮ್ಮವರು ಅಂತ ನಮಗೆ ಅನ್ಸ್ಬೇಕು, ಅವ್ರು ಅವ್ರ ವ್ಯಕ್ತಿತ್ವನ ನಾನು ಅರ್ಥ ಮಾಡ್ಕೋಬೇಕು, ಆವಾಗಲೇ ನಾನು ಸಪೋರ್ಟ್ ಮಾಡೋದು. ಸುಮ್ಮನೆ ಊರಲ್ಲಿರೋರಿಗೆಲ್ಲ ಸಪೋರ್ಟ್ ಮಾಡ್ತೀನಿ ಅಂತ ನಾನು ಯಾವತ್ತೂ ಹೋಗಿಲ್ಲ. ನಾನು ನಮ್ಮವರು ಅಂತ ನಾನು ಅನ್ಸ್ಬೇಕು. ಇಲ್ಲ ನಮ್ಮವರು ಅನ್ನೋರು ನನ್ಗೆ ತುಂಬ ನಮ್ಮವ್ರು ನಮ್ಮವರು ಅಂದವರು ನನಗೆ ಹರ್ಟ್ ಮಾಡಿ ತುಂಬ ಜನ ಹೋಗೋರೆ, ಇಲ್ಲ ಅಂತಲ್ಲ. ಬಟ್ ನಮ್ಮವರು ಅನ್ನೋರು ನನ್ಗೆ ಹರ್ಟ್ ಮಾಡಿದ್ರು, ಬಟ್ ಎಲ್ಲೋ ಕಡೆ ಅವ್ರಿಗೆ ಯೋಗ್ಯತೆ ಇಲ್ಲ, ಅವ್ರು ಬಿಟ್ ಬಿಟ್ಟು ಹೋದ್ರು ಅಷ್ಟೇ, ಯೋಗ್ಯತೆ ಇಲ್ಲ ನನ್ನ ಕಳ್ಕೊಂಡ್ರು ಅಂತ ಅಷ್ಟೇ ನಾನು ಭಾವಿಸ್ತೀನಿ. ಯೋಗ್ಯತೆ ಇರೋರು ಮಾತ್ರ ನನ್ನ ಜೊತೆ ಇದ್ದಾರೆ. ನಿಜ ಹೇಳ್ಬೇಕಂದ್ರೆ ನಾನು ಯಾರು ಪರ್ಸ್ನಲ್ ಆಗಿ ನನ್ನ ನನ್ನ ಜೊತೆಲೇ ಇದ್ದು ನೋಡ್ತಾರಲ್ವ, ಅವ್ರಿಗೆ ನಾನು ಏನು ಅಂತ ದೇವರಾನೇ ಗೊತ್ತಿದೆ. ಅವ್ರು ಯಾರು ಕೂಡ ನನ್ನ ಕೆಟ್ಟವಳು, ನೀನು ಹಂಗೆ, ನೀನು ಈ ಥರ ಅಂತ ಯಾರು ಕೂಡ ಹೇಳ್ತಾ ಇಲ್ಲ. ಅದೇ ಎಲ್ಲೋ ಗೊತ್ತಿಲ್ದಿರೋರು ಕಮೆಂಟ್ ಬಾಕ್ಸಲ್ಲಿ ಗೀಚೋರು ಏನೇನೋ ಯಾರೋ ಸುಮ್ ಸುಮ್ಮನೆ ಇವಾಗ ಬೇಕು ಅಂತೇಳಿ ಕಾಲ್ ಕೆಳ್ಕೊಂಡು ಜಗಳ ಬರ್ತಾ ಇರೋರು ಅವರು ಮಾತ್ರ ಅದು ಮಾಡ್ತಿರೋದು. ಸೊ ಅದನ್ನೆಲ್ಲ ಬಿಟ್ಬಿಟ್ಟು ನಾನು ನನ್ನ ತಾಯಿಗೋಸ್ಕರ ಬದುಕಬೇಕು, ನನ್ನ ಗೋಲ್ ಮೇಲೆ ನಾನು ಫೋಕಸ್ ಮಾಡ್ತಾ ಇದ್ದೀನಿ. ಸಾ ಸತ್ಯ ಹೇಳ್ಬೇಕಿದ್ರೆ ಯಾರು ಏನಾದರೂ ಹಾಕಿದ್ರು ರಿಯಾಕ್ಟ್ ಮಾಡಕ್ ಹೋಗಲ್ಲ ನಾನು, ರಿಯಾಕ್ಟೇ ಇರಲ್ಲ ನಂದು ಅಷ್ಟು. ನಾನು ಸುಮ್ಮನೆ ನೋಡ್ತಾ ಇರ್ತೀನಿ, ನೋಡಿ ನೋಡಿ ಸಾಕಾಯ್ತಾ ಅವ್ರು ಅನ್ ಏನು ಹೇಳೋದು ಸ್ಕಿಪ್ ಮಾಡ್ಬಿಡ್ತೀನಿ. ನಾನು ಜಾಸ್ತಿ ಇದು ಮಾಡೋಕ್ಕೆ ಹೋಗ್ತಿಲ್ಲ, ಯಾಕೆಂದರೆ ಇದಕ್ಕೆಲ್ಲ ಇಂಪಾರ್ಟೆಂಟ್ ಅನ್ವಾಂಟೆಡ್ ಥಿಂಗ್ಸ್ ಅದೆಲ್ಲ ಬೇಕಿರೋದಕ್ಕೆ ಇಂಪಾರ್ಟೆಂಟ್ ಕೊಡಬೇಕು. ನಾವು ಬದುಕಬೇಕಾ, ನಮ್ಮ ತಾಯಿನ ನೋಡ್ಕೋಬೇಕಾ, ನಮ್ಮ ಲೈಫಲ್ಲಿ ನಾವೇನೋ ಮಾಡಬೇಕು ಅಂತ ಬಂದಮೇಲೆ ಅದ್ರ ಮೇಲೆ ನೋಡ್ ಗೋಲು ಇರಬೇಕು ಹೊರತು ಯಾರೋ ಫ್ರೆಂಡ್ ಏನೋ ಅಂದ ಅಥವಾ ಯಾವನೋ ಇನ್ನೊಂದೇನೋ ಆಗ್ತಾ ಅಥವಾ ಯಾರೋ ಏನೋ ಟ್ರೋಲ್ ಮಾಡಿದ್ರು ಇನ್ನೊಂದು ಮತ್ತೊಂದು ಮಾಡಿದ್ರು ಅಂತ ಹೇಳ್ಕೊಂಡು ಅದ್ರ ಮೇಲೇ ಫೋಕಸ್ ಮಾಡ್ಕೊಂಡು ಹೋಗ್ತಾ ಇದ್ರೆ ನಾವ್ ಏನ್ ಮಾಡ್ತೀವಿ, ಏನ್ ಮಾಡೋಣ, ಹೊಟ್ಟೆ ಪಾಡಿಗೆ ಏನ್ ಮಾಡೋಣ? ಬರೀ ಇದೇ ಇದೇ ನೋಡ್ಕೊಂಡು ಕುತ್ಕೊಂಡ್ರೆ ಹೊಟ್ಟೆ ಪಾಡಿಗೆ ದುಡಿಬೇಕು, ಹೊಟ್ಟೆ ಪಾಡಿಗೆ ಏನಾದ್ರು ಒಂದು ಮಾಡ್ಕೋಬೇಕು. ಸುಮ್ಮನೆ ಇದ್ರ ಬಗ್ಗೆ ಅದ್ರ ಬಗ್ಗೆ ವಿಡಿಯೋ ಮಾಡೋದ್ರಿಂದ ಯೂಸ್ ಇಲ್ ಯೂಸ್ ಇದೆ, ಬಟ್ ಜಸ್ಟ್ ಎಂಟರ್ಟೈನ್ಮೆಂಟ್ ಅಷ್ಟೇ. ಏನು ಅದು ಕರೆಕ್ಟಾಗಿ ಒಂದು ವೇಲ್ ಹೋಗ್ತಾ ಇದ್ರೆ ಮಾತ್ರ ಅದು ಯೂಸ್ ಆಗೋದು. ಸುಮ್ಮ ಸುಮ್ಮನೆ ಎಲ್ಲರೂ I D create ಮಾಡ್ಕೊಂಡು ಎಷ್ಟಿಷ್ಟು ಫಾಲೋವರ್ಸ್ ಇಟ್ಕೊಂಡು ಸುಮ್ಮನೆ ಏನೋ ಮಾಡ್ತೀನಿ ಅಂದ್ರೆ ಅದು ಸಾಧ್ಯ ಆಗೋದಿಲ್ಲ. ಈ ವಿಡಿಯೋಗಿಂತ ದುಡ್ಕೊಂಡು ತಿನ್ಬೇಕು, ದುಡ್ಡು ಎಲ್ಲರೂ ಮಾಡ್ತಾರೆ, ಆದ್ರೆ ದುಡಿಯೋರ್ಗೆ ಮಾತ್ರ ವ್ಯಾಲ್ಯೂ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಸೊ ಇಲ್ಲಿಗೆ ನನ್ನ ಮಾತು ಮುಗಿಸ್ತಿದ್ದೀನಿ, ಯಾಕೆಂದ್ರೆ ಜಾಸ್ತಿ ಮಾತಾಡ್ತಾ ಇದ್ದೀನಿ. ಸೊ ಇವತ್ತೊಂದು ದಿವಸ ಇರ್ತೀನಿ ಅಂತ ನಾನೇ ಇಷ್ಟು ಮಾತಾಡ್ತಿದ್ದೀನಿ. ಸೊ
ಒಂದಿನ ಇರೋದಲ್ಲ, ಬಟ್ ಮದರ್ಸ್ ವೇರ್ ತುಂಬ ಮಿಸ್ ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ ನಂಗೆ ಹೆಂಗಿರ್ತೀನಿ ಅಂತ.
ಹ್ಮ್ ಹೌದು, ಅಳ್ತಾವಳೆ ಒಬ್ಬ ಹೇಮ ಕೂಡ ಅವಳು ನನ್ನೆ ಮೊನ್ನೆ ಅಂತಲ್ಲ ನನ್ನ ಹತ್ರ ಫುಲ್ಲು ಅಲ್ಲ, ನೆನ್ನೆ ಮೊನ್ನೆ ಹೇಮ ಮೊನ್ನೆ ಎಲ್ಲ ಜಗಳ ಆಡ್ತಿದ್ಲು, ಏನು ನೀನು ಕರ್ಕೊ ಬಂದಿದ್ದಕ್ಕೆ ಹಿಂಗೆ ಹಂಗೆ ಮುಖ ಕೊರಿಯತ್ತೆಲ್ಲ ಮಾತಾಡ್ತಿದ್ಲು.
ಅವಳು ಹೋಗ್ಬೇಡ ಹೋಗ್ಬೇಡ ಅಂತಲೇ ಹೇಳ್ತಾಳೆ.
ನಂಗೆ ಸಿಟ್ಟು ಬಂದಾಗ ನಾನು ಅವಳಿಗೆ ಫುಲ್ಲು ರೇಗಾಡ್ತಿದ್ದೆ. ನನಗೂ ಅನ್ಸ್ಬಿಟ್ಟು ಇವಳು ಯಾಕೆ ಇಷ್ಟೆಲ್ಲ ಅರ್ಟ್ ಮಾಡ್ತಾವಳು ನನಗೆ ಹೋಗ್ತಾ ಹೋಗ್ತಾ ಅಂತ ಅನಿಸ್ತು. ಆಮೇಲೆ ನೋಡ್ತೀನಿ ಮೊನ್ನೆ ನೆನ್ನೆಯಿಂದ ಫುಲ್ಲು ಸೈಲೆಂಟು. ನಾನು ಏನಂದ್ರು ಅವಳು ಅನ್ಸ್ಕೊಂತಾಳೆ, ಸುಮ್ಮನೆ ಸೈಲೆಂಟು. ನಾನು ಮಿಸ್ ಕಿಪ್ಪಿ ಹೋಗ್ಬೇಡ ಕಿಪ್ಪಿ, ನಾನೇನೋ ಕೋ ಸುಮ್ಮನೆ ತಮಾಷೆಗೆ ಅಂತೀನಿ ನಿನಗೆ, ಹೋಗ್ಬೇಡ ಪ್ಲೀಸ್ ಹೋಗ್ಬೇಡ ಹಂಗೆ ಹಿಂಗೆ ಅಂತ. ನಾನು ಹೋಗ್ತೀನಿ ಹಂಗೆ ಹಿಂಗೆ ಅಂದಾಗ ಅವಳಿಗೆ ಅವಳು ಒಂದು ಉಸುರ ಮಾತಾಡ್ತಾಳೆ. Because ಯಾಕೆ ಅಂದರೆ ಅವಳಿಗೆ ಇದ್ದಾಗ ಹೋಗ್ತೀನಿ ಅಂತ ಒಂದು ಫೀಲ್ ಬಂದಿದೆ.
ಯಾರಿಗೇ ಆಗಲಿ ಇದ್ದಾಗ ಬೆಲೆ ಇರಲ್ಲ ಅಂತಲ್ಲ,
ಇದ್ದಾಗ ಬೆಲೆ ಇರಲ್ಲ, ಇದ್ದಾಗ ಏನೋ ಒಂದು ಮಾತಾಡ್ತಿರ್ತೀವಿ, ಹೋದಾಗ ಅವ್ರ ಬೆಲೆ ಗೊತ್ತಾಗುತ್ತೆ. ಸೊ ನಿಜ ಹೇಳ್ತೀನಿ, ಯಾರು ನಾನು ನಿಜ ಹೇಳ್ತೀನಿ, ಏನೇನೋ ಥಿಂಕ್ ಥಿಂಕ್ ಮಾಡಿ ಇಲ್ಲಿ ನನ್ನ ಸಿದ್ದು ಇಂಚುನು ಹೇಳ್ ನೆನ್ಸ್ಕೊತೀನಿ.
ನಿಜವಾಗ್ಲೂ ಮಿಸ್ ಮಾಡ್ಕೊತೀನಿ ಫ್ರೆಂಡ್ಸ್ ನಾನು.
ಯಾಕೆ ಅಂದರೆ ಅವರು ನನ್ನ ಒಂದು ಪಾರ್ಟ್ ಭಾಗ ಆಗಿದ್ದಾರೆ, ಓಕೆನಾ? ನಾನು ನಿಜ ಹೇಳ್ಬೇಕಿದ್ರೆ ಅವರು ನನಗೆ ಎಷ್ಟು ಮೋಟಿವೇಟ್ ಮಾಡ್ತಾರೆ. ಸೊ ಅವರು ಕೂಡ ಎಲ್ಲೋ ನಾನು ನಿನ್ನ ಜೊತೆ ವಿಡಿಯೋ ಮಾಡಿದ್ರೆ ಅವ್ರಿಗೆ ಬರ್ತಿರೋ ಹೆಸರು ನಮಗೂ ಬರುತ್ತೆ ಅಂತ ಹೇಳ್ತಾ ಇದ್ರು. ನಾನು ಅದನ್ನ ಅವ್ರಿಗೂ ಅದೇ ಹೇಳಿರೋದು, ನನ್ನ ಜೊತೆ ನಾನು ಇಷ್ಟಪಟ್ಟು ನಿಮ್ಮ ಜೊತೆ ಇರೋದು, ನೀವೆಲ್ಲ ನನ್ನ ಫ್ಯಾಮಿಲಿ ಮೆಂಬರ್ಸ್ ಥರ. ಸೊ ನಿಮಗೆ ಯಾರು ಏನು ಅಂದರು ತಲೆ ಕೆಡಿಸ್ಕೋಬೇಡಿ, ನಿಮ್ಮ ಹಿಂದೆ ನಾನು ಇರ್ತೀನಿ ಅಂತ ಎಲ್ಲರಿಗೂ ಇವಾಗ ದಚ್ಚುಗೂ ಅದೇ ಹೇಳ್ತಿರೋದು, ನಿನ್ಗೆ ಏನೇ ಯಾರೇ ಏನೇ ಅನ್ಲಿ ನಿನ್ನಿಂದ ನಾನು ಇರ್ತೀನಿ ಅಂತ ನಾನು ಅದೇ ಅವನಿಗೆ ಹೇಳಿರೋದು. ಬಟ್ ಅವನು ಅವನದು ಒಂದೇ ವೇ ನಾನು ಹೇಳೋದು, ಬೇಡ್ದಿರೋದು ವಿಡಿಯೋಗಳು, ಬೇಡ್ದಿರೋ ರಿಯಾಕ್ಟ್ ಮಾಡೋದು, ಮತ್ತು ಬರೀ ಅನ್ವಾಂಟೆಡ್ ಥಿಂಗ್ಸ್ ಲೈವ್ ಲೈವ್ ಅದು ಇದೆಲ್ಲ ಬಿಟ್ಬಿಟ್ಟು ಸೀರಿಯಸ್ನೆಸ್ ಇರ್ಕೋ ಅಂತ ಅವನಿಗೂ ಬೈತಾ ಇದ್ದೀನಿ, ಅವನ ಜೊತೆಲಿರೋ ಎಲ್ಲ ಬ್ರದರ್ಸ್ಗೂ ಬೈತಾ ಇದ್ದೀನಿ. ಸೊ ಅವರು ಕೇಳ್ತಿದ್ದಾರೆ ಅಷ್ಟೇ
ಕಿಪ್ಪಿ ಒಂಥರ ನಮ್ಗೆಲ್ರಿಗೂ ಓವರ್ ಓವರ್ ಆಲ್ ಪ್ಯಾಕೇಜಾಗಿ ನೋಡ್ರೆ ನಮಗೆ ತಾಯಿ ಆಗೋಳಷ್ಟೇ.
ಅಷ್ಟೇ.
ತುಂಬ ಕೇರ್, ಪ್ರೀತಿ, ಲವ್.
ಹ್ಮ್
ಇವಾಗ ಬಿಟ್ಟಿರೋದಿದೆಯಲ್ಲ ಹೆವಿ ಕಷ್ಟ ನನಗಂತೂ. ಇನ್ನೆಷ್ಟು ದಿನ ಅಳ್ತೀನೋ ಏನೋ ಗೊತ್ತಿಲ್ಲ ಕಿಪ್ಪಿ ನೆನ್ಸ್ಕೊಂಡು.
ಹ್ಮ್ ಹ್ಮ್
ಅವಳೊಂಥರ pure gem, pure soul, pure gem ಇದ್ದಂಗೆ. ಒಟ ಒಟ ಅಂತ ಮಾತಾಡ್ಬೋದು, ಬೈಬೋದು, ಮನ್ಸಿನಲ್ಲಿ ಏನೂ ವಿಷ ಇಟ್ಕೊಳ್ಳೋ ವ್ಯಕ್ತಿ ಅಲ್ಲ.
ಹ್ಮ್ ಯಾರಿಗೆ ಆದ್ರೂ ಅಷ್ಟೇ ಕೋಪ ಬಂದ್ರು, ಇವಾಗ ನನ್ ಬಿಟ್ಟೋಗಿರೋರ್ಗು ನಾನು ಅದೇ ಹೇಳೋದು, ನನಗೆ ಏನೇ ಮಾಡು ಎಂಥದೇ ಮಾಡು ನೀನು ಕೆಟ್ಟದೊಂದು ಬಯಸಲ್ಲ ಅಂತ. ಹಂಗೆ ನಾನು ಯಾರಿಗೂ ಕೆಟ್ಟದ್ದು ಬಯಸಲ್ಲ. ನನ್ ನನ್ನ ವಿರುದ್ಧ ತಪ್ಪು ತಪ್ಪಾಗಿ ಏನಾದರೂ ಮಾಡ್ಕೊಂಡು ಹೋಗ್ಲಿ, ದೇವ್ರು ನೋಡ್ತಾರ, ದೇವ್ರಿಗೆ ಬಿಟ್ಬಿಟ್ಟು ಸುಮ್ಮನೆ ಆಗ್ತೀನಿ. ನಾನು ಕೆಟ್ಟವಳ, ದೇವ್ರು ನನಗೆ ಶಿಕ್ಷೆ ಕೊಡ್ಲಿ, ಯಾರು ಯಾರು ಶಿಕ್ಷೆ ಕೊಡೋಕ್ಕೆ ದೇವ್ರಲ್ಲ, ದೇವ್ರೊಬ್ಬ ಇದಾರೆ ಅಷ್ಟೇ ಸಾಕು ಅಂತಾನೆ ನಾನು ಎಲ್ಲರಿಗೂ ಅದನ್ನೇ ಹೇಳ್ತಿರೋದು. ಸೊ ಅದು ಯಾಕೋ ಕೆಲವೊಬ್ರಿಗೆ ಡಿಸರ್ವ್ ಇರಲ್ಲ,
ಕಿಪ್ಪಿ ನೀನು ಇಲ್ಲಿಂದ ಊರಿಗೆ ಹೋದ್ಮೇಲೆ ಬಿಟ್ಟಿರೋಕೆ ಎಷ್ಟು ಕಷ್ಟ ಆಗುತ್ತೆ.
ತುಂಬ ಕಷ್ಟ ಆಗುತ್ತೆ. ಆದರೂ ನಾನು ನನ್ನ ಮೊಬೈಲಲ್ಲಿ ಮಾತಾಡ್ತಿರ್ತೀನಿ, ಮೆಸೇಜ್ ಮಾಡ್ತಿರ್ತೀನಿ. ಸೊ ಅಷ್ಟೆಲ್ಲ ಏನು ನನಗೆ ಅಯ್ಯೋ ಕರ್ಕೊಂಡೆ ಅಂತ ಏನೂ ಫೀಲ್ ಆಗಲ್ಲ. ಯಾಕೆಂದರೆ ಪಕ್ಕಾ ಬರ್ತೀನಿ, ಆ ಥರ ಎಲ್ಲ ಏನಿಲ್ಲ, ಬರ್ ಬರ್ತಾ ಹೋಗ್ತಾ ಇರ್ತೀನಿ.
ಬರ್ತೀಯ ಅಲ್ವಾ?
ಬಟ್ ಇವ್ರಿಗೆಲ್ಲ ಥಿಂಕ್ ಮಾಡ್ಕೊಂಡಿದ್ದು
ದಚ್ಚು ಬರ್ಡೇ ಮೇ ಫೋರ್ತು, ನನ್ನ ಬರ್ಡೇ ಮೇ ಸಿಕ್ಸ್ತು. ನಾವು ಫಸ್ಟೇ ಮೇ ಫಸ್ಟೇ ಹೋಗಿ ಕರ್ಕೊಂಬರ್ತೀವಿ ನಮ್ಮ ಕಿಪ್ಪಿನ.
ಮೇ ಫಸ್ಟು ಮೇ ಫಸ್ಟು ನೋಡಬೇಕು ನಾನು ಶಿವಮೊಗ್ಗದಲ್ಲಿ ಬಿದ್ದಿದ್ರೆ ಏನು ಮಾಡ್ತೀಯಾ?
ಹ್ಞೂ ಏನು ನಮಗೋಸ್ಕರ ಬರಬೇಕಪ್ಪ.
ಪಕ್ಕ ನೋಡ್ತೀನಿ. ಯಾಕೆ ಅಂದರೆ ನಾನು ಶಿವಮೊಗ್ಗಗೂ ಹೋಗ್ಬೇಕಿದೆ. ಪಪ್ಪ ನನ್ನ ಇಂಚು ಸಿದ್ದುನು ಕಾಯ್ತೆ ಇಂಚು ಸಿದ್ದುನು
ಟೈಮ್ ಆಯ್ತಕ್ಕ, ಟೈಮ್ ಆಯಿತು.
ಹೇಮಾ ಎಲ್ಲಿ?
ಕಾಯ್ತಿದ್ದಾರೆ, ಇಂಚು ಸಿದ್ದುನು ಕಾಯ್ತಾ ಇದ್ದಾರೆ.
ಕೆಲ್ಸಕ್ಕೆ ಹೋದ್ಲು. ಬೇಗ
ಏನ್ ಡ್ರೆಸ್ ಸಖತ್ತಾಗಿದೆ.
because ಅವರು ಕೂಡ ತುಂಬ ಫೀಲ್ ಮಾಡ್ಕೊಂಡಿದ್ದಾರೆ, ಅಕ್ಕ ನೀವು ನನ್ನ ಹತ್ರ ನಾ ನನ್ನ ಮನೆಗೆ ಬಂದಿಲ್ಲ ಬಂದಿಲ್ಲ ಬಂದಿಲ್ಲ. ನಾನು ಅದಕ್ಕೆ ನನಗೂ ಡ್ರೀಮ್ ಪ್ಲೇಸು ಶಿವಮೊಗ್ಗ, ನಾನು ಅದಕ್ಕೆ ಅಲ್ಲಿ ಹೋಗ್ಬಿಟ್ಟು ಬರ್ತೀನಿ.
ಏಪ್ರಿಲಲ್ಲಿ ಹೋಗಿ ಬರಲಿ, ಮೇಲೆ ನಮ್ಮ ಹತ್ರಕ್ಕೆ ಬರಲೇಬೇಕು ಫ್ರೆಂಡ್ಸ್, ಬಿಡಲ್ಲ. ನಂದು ದಚ್ಚು ಬರ್ಡೇ ಐತೆ, ಬರಲೇಬೇಕು ನಮ್ಮ ಅಕ್ಕ.
ಓಕೆ, ಈಗ ಕೆಲ್ಸಕ್ಕೆ ಟೈಮ್ ಆಯಿತು. ಸೊ ನಾನು ಸೊ ಅವ್ರು ರೆಡಿ ಆಗೋಕ್ಕೆ ಎಷ್ಟೋ ಟೈಮ್ ಬೇಕು.
ಇವಾಗ ಬಂದವ್ರು ಸೌಂದವರು, ಅವ್ರು ಇನ್ನೂ ರೆಡಿ ಆಗಕ್ಕೆ ಇನ್ನೂ ಟೈಮ್ ಬೇಕು. ಆ್ಯಂಡ್ ಇವತ್ತು ನನ್ನ ಫ್ರೆಂಡ್ ನನ್ನ ತಂಗಿ ಬರ್ಡೇ ಕೂಡ.
ಅವಳ ಬರ್ಡೇನ ತುಂಬ ಸ್ಪೆಷಲ್ಲಾಗಿ ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ.
ಹ್ಮ್
ಆ್ಯಂಡ್ ಯಾಕಂದರೆ ಕಿಪ್ಪಿ ಇವತ್ತು ಲಾಸ್ಟ್ ಇರೋದ್ರಿಂದ ಅವಳಿಗೆ ಆಸೆ ಇತ್ತು ಕಿಪ್ಪಿ ಜೊತೆ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಬೇಕಂತ.
ಅವಳಿಗೆ ಆಸೆ ಇತ್ತು. ಅವಳು ಅದನ್ನೇ ಅವತ್ತಿಂದ ಹೇಳ್ತಿದ್ಲು, ನೀನು ಹೋಗ್ಬಿಡ್ತೀಯಲ್ಲ ಬಿಡು ಆಯ್ತು, ನೀವು ನನ್ಗೆ ಹೇಳಿ ಹಂಗೆ ಅಂದ್ರೆ ನನ್ನ ಒಂದು ಫೋಟೋನು ತಗೊಂಡಿಲ್ಲ ಜನರೇ ನನ್ನ ಹತ್ರ ಹತ್ರ ಒಂದು ಫೋಟೋನು ಇಲ್ಲ ಅವಳದು, ಅವಳ ಜೊತೆ ಇರೋದು ಬರೀ ರೀಲ್ಸ್ ಇತ್ತು, ಅದನ್ನ ಒಂದು ಹಾಕಿದೀನಿ ಅಷ್ಟೇ.
ಅದ್ರ ವ್ಲಾಗು ಮಾಡ್ತೀನಿ, ನೋಡ್ತಾ ಇರಿ. ನೋಡಿ, ಅವಳ ಬರ್ಡೇನೂ ಕೂಡ ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಇವತ್ತು ನಮ್ಮ ಆಫೀಸ್ಗೆ ದಚ್
ತಪ್ಪು ತಿಳ್ಕೊಬೇಡಿ, ಅವಳು ಅವತ್ತು ಲೈವಲ್ಲಿ ಹಿಂಗೆ ಅಂದ್ಲು ಅಂದ್ರೆ ಅವಳಿಗೆ ಇನಿಟೇಟ್ ಮಾಡ್ತಿದ್ದೆ, ಅಂದ್ರೆ ಒಂಥರ ಕಿರಿಕಿರಿ ಉಂಟು ಮಾಡ್ತಾ ಇದೆ ಬಂದ್ ಬಂದು, ಅದಕ್ಕೆ ಅವಳು ನಾನು ಮಾಡಿದ್ದು ಅಷ್ಟೇ.
ಆ್ಯಂಡ್ ಇವತ್ತು ನಮ್ಮ ಆಫೀಸಿಗೆ ದಚ್ಚು ಬ್ರೋನು ಕೂಡ ಬರ್ತವ್ರೆ. ಇಬ್ಬರು ಇವರಿಬ್ರು ಜಗಳ ನೋಡೋಕೆ ನಾವು ಕಣ್ಣೆಲ್ಲ ತುಂಬ್ಕೊಂಡ್ರೆ.
ಹ್ಮ್
ನಮ್ಮ ಆಫೀಸಲ್ಲಿ ಇವತ್ತು ಇಂಟರ್ವ್ಯೂ ಬೇರೆ ಐತೆ. ಜಗಳ ಆಡ್ತಾರೆ ಆಡ್ತಾರೆ ಆಡ್ತಾರೆ. ಕಿಪ್ಪಿ ಬೇಕು ಅಂದಿದ್ದು ತಂದ್ಕೊಡ್ತಾನೆ ದಚ್ಚು.
ಅಯ್ಯೋ ಜಗಳ ಆಡ್ತೆ. ಹಾ, ನನಗೆ ಅದ್ ಬೇಕು ಇದು ಬೇಕು ಸುಮ್ನೆ ಹೇಳೋದು ತಮ್ಮನ್ ಕೊಡ್ತಾನೆ, ನನ್ನ ನಿಜ ಮನ್ಸಾರ ಏನು ಕೇಳಲ್ಲ, ಸುಮ್ನೆ ಹೇಳಿದ.
ಚಾಕ್ಲೇಟ್ ಬೇಕಾ, ಏನು ಬೇಕು.
ಅವತ್ತು ಅಷ್ಟೇ ದಚ್ಚು ನನ್ ನೆಟ್ಟು ಖಾಲಿ, ಹ್ಞೂ ಇರೋ ಹಾಕೊಡ್ತೀನಿ ಅಂತ ಹಾಕೊಟ್ಬಿಟ್ಟಿದ್ದಾನೆ. ಸುಮ್ನೆ ಏನೋ ಒಂದ್ ಸುಮ್ನೆ ಹೇಳ್ತೀನಿ ಹಾಕೊಡ್ತಾನೆ ಅವ್ನು, ಏನೇ ಅದು ಸುಮ್ನೆ
ಪ್ಯೂರೆಸ್ಟ್ ಬಾಂಡ್ ಇವರಿಬ್ರದ್ದು. ಅವ್ರ ಫಾಲೋವರ್ಸ್ ದಚ್ಚು ಅವರು ಅಷ್ಟೇ ಫಾಲೋವರ್ಸ್ ಐತೆ, ಮತ್ತು ಮತ್ತೊಂದು ಐತೆ ಅಂತ ದುರಾಂಕಾರ.
ಹಾ
ನನ್ನ ಹತ್ರನೂ ಕೂಡ ಸಿರಿಮಾ ಅಂತ ಅಷ್ಟೇ ಚೆನ್ನಾಗಿ ಮಾತಾಡ್ಸ್ತಾರೆ.
ಹ್ಮ್ ಅವನ್ ಎಲ್ಲ ಹುಡುಗಿರ ಜೊತೆ ಅಷ್ಟೇ ಕ್ಲೋಸ್ ಆಗಿ ಮಾತಾಡ್ತಾನೆ.
ಏನಾದರೂ ಸ್ವಲ್ಪ ಚೆನ್ನಾಗಿ ಮಾತಾಡ್ರೆ ಇವು ಈ ಫ್ರೆಂಡ್ ಎಷ್ಟು ಬ್ಲಾಸ್ಟ್ ಆಗ್ತಾರೆ.
ಹ್ಮ್
ಓಕೆ, ಅವ್ರ ಹತ್ರನೇ ರೀಲ್ಸ್ ಮಾಡ್ಕೊ ಅಂತ ಹೇಳ್ಬಿಡ್ತಾರೆ ನಮ್ಮ ಕಿಪ್ಪಿ ಅವರು.
ಹೌದು, ನನಗೇನ
ಹೆವಿ ಪೊಸೆಸಿವ್ನೆಸ್ ಫ್ರೆಂಡ್ಶಿಪ್ಪಲ್ಲಿ.
ಫ್ರೆಂಡ್ಶಿಪ್ ಅಲ್ಲಿ ನನ್ನ ಫ್ರೆಂಡ್ ಶರಣ್ಯನು ಇದ್ದಾಳೆ, ಶರಣ್ಯನು ಯಾರನ್ನೋ ಎತ್ತ ಹಾಕಿದ್ರೆ ನನ್ನೇನೆ ಅವಳಿಗೆ ಯಾರನ್ನೇನೋ ಎತ್ತ ಹಾಕ್ತೀಯ, ನನಗೊಂದು ಫೋನ್ ಮಾಡಲ್ಲ ಅಂತ ಬೈದಿದೆ.
ಬೇಗ ಬೇಗ
ಯಾಕೆಂದ್ರೆ ನನಗೆ ಅಷ್ಟು ನನ್ನ ಜೊತೆಲಿರೋನು ಬೇರೆ ಜೊತೆ ಹೋಗಿ ಅಲ್ಲಿ ಸಿಸ್ಟರ್ ಅಲ್ಲೂ ಅಷ್ಟೇ, ಯಾ ಬೇರೆಯವ್ರು ಯಾರೋ ಹೊಸೊಬ್ರು ಬಂದು ನನ್ನನ್ನು ಕೇರ್ ಮಾಡಿಲ್ಲ ಅಂದ್ರೆ ಇವ್ನು ಇಷ್ಟೇ ಆಯ್ತು, ಇವನ್ನೆಲ್ಲ ನಾನು ಮಾತಾಡ್ಸೇಬಾರ್ದು, ನನಗೂ ಟೈಮ್ ಬರುತ್ತೆ ಅಂತ ಹೇಳ್ತಾ ಇರ್ತೀನಿ.
ಮ್ಯಾಚ್ ಆಗಲ್ಲ.
ಆ ಥರ ಮನ್ಸಲ್ಲಿ ಅನ್ಕೊಂತಾ ಇರ್ತೀನಿ. ದಚ್ಚು ಅಷ್ಟೇ, ನನ್ನೆ ನಾನು ರೀಲ್ಸ್ ಮಾಡ್ತಿದ್ದೆ ದಚ್ಚು ಜೊತೆ, ಇವಳು ಮತ್ತೆ ಸೌಂದರ್ಯ ಎಲ್ಲ ನಾನು ನಾನು ಬರ್ತೀನಿ ನಾನು ಬರ್ತೀನಿ ಅಂತ ನಮ್ಮಿಬ್ರು ಮಾಡಕ್ಕೆ ಬಿರಲ್ಲ ಅಂತಾರೆ.
ಗೋಲ್ಡ್.
ನಾನು ಅದಕ್ಕೆ ನನಗೆ ತುಂಬಾ ಕೋಪ.
ಅವ್ರೇನಾದ್ರೂ ರೀಲ್ಸ್ ಮಾಡ್ಬೇಕಾದ್ರೆ ಹೆವಿ ರೇಗಿಸ್ತೀವಿ ಫ್ರೆಂಡ್ಸ್. ಅವತ್ತು ವಿಡಿಯೋಲಿ ಹಂಗೆ ಆಯಿತು, ರೇಗಿಸ್ತಿದ್ರು ಅಂತ ಎಕ್ಸಿಟ್ ಅದೇ, ಅದು ಬೇರೆ ಥರ ಪೋಟ್ರೆ ಆಯಿತು.
ಹ್ಮ್ ಹ್ಮ್ ಹ್ಮ್
ಇವ್ರ ಇಬ್ರು ಏನಾದರೂ ರೀಲ್ಸ್ ಮಾಡ್ಬೇಕಾದ್ರೆ ಮುಂದೆ ನಿಂತು ರೇಗಿಸ್ತೀವಿ ರೇಗಿಸ್ತೀವಿ.
ರೇಗಿಸ್ತಾ ಇರ್ತಾರೆ, ಏನೋ ಒಂದ್ ಏನೋ ಒಂದ್ ಹೇಳ್ಕೊಂಡು ರೇಗಿಸ್ತಾ ಇರ್ತಾರೆ. ಬಟ್ ನನ್ ನನ್ನ ಫ್ರೆಂಡ್ ಯಾರೇ ಆಗ್ಲಿ ಫ್ರೆಂಡ್ ಜೊತೆಲಿದ್ದ ಪೊಸಿಷನ್ಸ್ ತೋರಿಸ್ತೀನಿ.
ಬಾ ಹೋಗೋಣ, ಆಫೀಸಲ್ಲಿ ರೆಡಿ ಆಗ್ತೀನಿ.
ಅದು ಫ್ರೆಂಡ್ಗೂ ಅಷ್ಟೇ, ನನ್ನ ಜೊತೆ ಹೃದಯಕ್ಕೆ ಹತ್ರ ಆಗಿರೋರ್ಗೂ ಅಷ್ಟೇ. ಬಟ್ ಹತ್ರ ಇರೋರು ಸುಮ್ಮನೆ ತಪ್ಪು ತಪ್ಪು ತಿಳ್ಕೊಂಡು ದೂರ ಹೋಗಿದ್ದಾರೆ, ಅದು ಯಾರು ಡೈವರ್ಟ್ ಮಾಡಿದ್ರು ಮೈಂಡ್ ನನಗೆ ಗೊತ್ತಿಲ್ಲ. ಮಾತಾಡಿದೀನಿ ನಾನು, ಮಾತಾಡ್ದಾಗ ಒಂದೇ ಹೇಳಿರೋದು, ಏನೇ ಆಗಲಿ ಎಂಥದ್ದೇ ಆಗಲಿ ಸೋಷಿಯಲ್ ಮೀಡಿಯಾದಲ್ಲಿ ಮಾನ ಮಾಡಿ ತಕ್ಕೋಬೇಡ ಅಂತಲೂ ಹೇಳಿದ್ದೀನಿ. ಆದ್ರೆ ಅವರಿಗೆ ಮಾಡದ್ದೇ ಮಾಡ್ತೀನಿ, ಬಿಡಿದೇ ಬಿಡ್ತೀನಿ ಅಂತ ನಾನೇನು ಅದಕ್ಕೆ ಅವ್ರನ್ನ ಗಂಗಕ್ಕನು ಹೇಳಿದ್ದಾರೆ, ಏನು ಆದ್ರೂ ಗಂಗಕ್ಕನು ಹೇಳಿದ್ದಾರೆ, ಏನೇ ಆದ್ರೂ ಅಷ್ಟೇ ನಿನ್ನ ಗೋಲ್ ಕಡೆ ನೀನು ಫೋಕಸ್ ಮಾಡು, ಅನ್ವಾಂಟೆಡ್ ಕಡೆ ಫೋಕಸ್ ಮಾಡು.
ರೆಡ್ ಲಿಪ್ಸ್ಟಿಕ್ ಹಾಕೊಂಡಿದ್ದು ಇಟ್ಕೊಂಡಿದ್ಯಾ? ಸಿರಿ, ಒಂದು ಟಾಪ್ ಕೊಡು, ನಾನು ಜೀನ್ಸ್ ತಂದಿದ್ದೀನಿ.
ಬಿಚ್ತೀನಿ ನಾನು.
ಫೋಕಸ್ ಮಾಡಬೇಡ ಅಂತ.
ಆ್ಯಂಡ್
ಇದು ಇಲ್ಲಿ ಸೌಂಡು
ಸೌಂದರ್ಯ ಸುಮ್ಮನೆ ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಕೊಡ್ತಾಳೆ.
ಅಂತ ನಾನು ಮಾತಾಡ್ತಾಳೆ.
ಬೇರೆ ಆಗ್ತೀಯಾ?
ಅಲ್ಲ, ಅಲ್ಲಿ ನಾನು ಬರ್ತಡೇ ಹಾಕೊಂಡ್ ಬರ್ತೀನಿ, ಮತ್ತೆ ನಿಮ್ಮ ಮನೆಗೆ
ಸೊ ಹ್ಮ್
ಮಾಡೆ ಮನೆಗೆ ಬಂದು ಹೋಗೋದು, ಬರ್ಡೇಗೆ ಮನೆಗೆ ಬಂದು ಹೋಗೋದು,
ಬರ್ಬೇಕಲ್ಲ ನಾನು. ಹಾಂ, ಮನೆಗೆ ಬಂದೆ ಹೋಗೋದಾ?
ನಾನಿವತ್ತು ಹ್ಮ್ ದಚ್ಚು ಜೊತೆ ಸುತ್ತಾಡೋಣ ಅನ್ಕೊಂಡಿದೀನಿ.
ಇಲ್ಲಿಗೆ ಬರಲ್ಲ. ಹಾಂ, ಸುತ್ತಾಡ್ಬಿಡ್ತಾಳೆ ಇವತ್ತು ಫುಲ್ಲು, ಹೋಗ್ಬಿಡ್ತಾಳ.
ಆ ಸುತ್ತಾಡ್ಬೇಕು ಅಂತ ಇದೀನಿ. ಯಾಕೆ ಅಂದ್ರೆ ಅವ್ರ ಮಮ್ಮಿನೂ ಕರೀತಿದ್ದಾರೆ ಪಾಪ. ಅವ್ರ ಮಮ್ಮಿ ಹೇಳ್ತಾರೆ ಬರ್ರು ಮನೆಗೆ ನೀವ್ ಎಲ್ಲಿ ಬರ್ತೀರಾ ಅಂತ ಹೇಳ್ ಹೇಳ್ತಿದ್ರು. ನಾನು ಅದಕ್ಕೆ ಬರ್ತೀನಿ ಆಂಟಿ ಅಂತ ಹೇಳಿದೆ.
ಲಿಪ್ಸ್ಟಿಕ್ಕು
ಸೊ ಅವ್ರ ಮನೆಗೆ ಹೋಗ್ಬಿಟ್ಟು ಬರ್ತೀನಿ.
ಅಲ್ಲೇ ಬ್ಯಾಗಲ್ಲಿ ಇರ್ಬೇಕು.
ಅವ್ರ ಪರ್ಸ್ನಲ್ ಆಗಿ ಅವ್ರ ಸಿಸ್ಟರು ತುಂಬಾ ಸ್ವೀಟ್ ಆರ್ಟು, ಮತ್ತೆ ಅವ್ರ ಪಪ್ಪ ಕೂಡ ಅಷ್ಟೇ ಸ್ಮಾರ್ಟ್.
ಸೆಕೆಂಡ್ ಜಿಪ್.
ಸ್ಮಾರ್ಟ್ ಅನ್ನೋಕ್ಕಿಂತ ಸ್ಮೂತು.
ಅಕ್ಕ, ನಿಂಗೆ ಲಿಪ್ಸ್ಟಿಕ್ ತಗೊಂತೀನಿ.
ಲಿಪ್ಸ್ಟಿಕ್ ನಾನು ಪಿಂಕ್, ನನ್ ರೆಡ್ ಕಲರ್ ಕಾಣಿಸ್ತಾನೆ ಇಲ್ಲ. ಯಾರೇ ತಕೊಂಡ್ ಹೋದ್ರು?
ಅಯ್ಯಪ್ಪ, ಲಿಪ್ಸ್ಟಿಕ್ಗೆಲ್ಲ ಜಗಳ ಆಡಬೇಡ್ರಿ ಫ್ರೆಂಡ್ಸ್. ಅಂಡ್
ಆ, ಇಲ್ಲ ನಂದು ಲಿಪ್ಸ್ಟಿಕ್ ಕಾಣಿಸ್ತಿಲ್ಲ, ಇಲ್ಲ ಏನಾರು ಕಾಣಿಸ್ತಿಲ್ಲ, ಎಲ್ಲ ಇವ್ರುಗಳು ಎತ್ತಾಕೊಂಡ್ಬಿಟ್ಟವ್ರೆ.
ನಮ್ಮ ಕಿಪ್ಪಿ ಮಾನ ತುಂಬ ಅಯ್ಯೋ ಜಗಳ ಗಂಟಿ ಸುಮ್ಮನಿರು. ತುಂಬ ಮಿಸ್ ಮಾಡ್ಕೊತೀವಿ.
ಹ್ಮ್
ಎಲ್ಲ ಇದ್ದಾಗಷ್ಟೇ ಅವು ಎಷ್ಟಪ್ಪ ನಮಗೆ ಬೇಜಾರು ಮಾಡ್ತಾಳೆ ಅಂತಿದ್ವಿ.
ಹ್ಮ್
ಬಟ್ ತುಂಬಾ ತುಂಬ ಮಿಸ್ ಮಾಡ್ಕೊತೀನಿ. ಸೋನು, ನೀನು ಎಷ್ಟು ಮಿಸ್ ಮಾಡ್ಕೊತೀಯ?
ನಾನು ತುಂಬ ಮಾಡ್ತೀನಿ.
ಅವಳು ಅಂತೂ ನಾನು ಅವಳನ್ನ ನನ್ನ ಲವ್ವರು ಅಂತ ಹೇಳ್ತಿದ್ದೆ ಸ್ಟಾರ್ಟಿಂಗ್ ಇಂದ.
ಹಿಡ್ಕೊಂಡು
ಸುಮ್ಮನೆ ಹೇಳ್ತಿದ್ದೆ ಲವರ್ ಲವರ್ ಅಂತ. ಅವಳನ್ನ ಅಷ್ಟು ಚುಡಾಯಿಸ್ತಿದ್ದೆ. ಅದು ಯಾರೋ ಒಂದ್ ಫ್ರೆಂಡ್ಸ್ ಜೊತೆ ಎಲ್ಲ ಮಾತಾಡೋ, ನಾನು ಅವಳಿಗೆ ಯಾರ್ಯಾರಿಗೋ ಸಂಬಂಧ ಕೆಟ್ಟಿದ್ದೆ ನೋಡು, ಅವ್ರ ಜೊತೆ ಮಾತಾಡ್ತೀನಿ. ಇವಳು ಅಷ್ಟೇ, ಅದು ಯಾರೋ ಜೊತೆ ಮಾತಾಡ್ತಿರಾಗು ಓ ಅಂತ ಅಂತಿದೆ.
ಹಾಂ ಫ್ರೆಂಡ್ಸ್, ನನ್ನ ಫ್ರೆಂಡ್ ಲೋಕಿ ಜೊತೆ ಮಾತಾಡ್ತಿದ್ರು.
ಹಾ, ಲೋಕಿ ಅಣ್ಣ ಮಿಸ್ ಮಾಡ್ಕೊಂತಿದ್ದೀನಿ ಇನ್ನೂನು. ಲೋಕಿ ಅಣ್ಣ, ನೀವೆಲ್ಲ ನಮಗ್ ಕಾಲ್ ಮಾಡಲ್ಲ, ನೀವೆಲ್ಲ ನಮಗ್ ನಂಬರ್ ಕೊಡೋದಿಲ್ಲ,
ರೆಡ್ ಲಿಪ್ಸ್ಟಿಕ್ ಎಲ್ಲಿದೆ ಬ್ರೋ?
ಎಲ್ಲ ಇಲ್ಲಿ ಅಲ್ಲೇ ಇರ್ಬೇಕು ನೋಡು. ಹ್ಞೂ,
ಇಲ್ಲಿಲ್ಲ.
ನೀವೆಲ್ಲ ನಮ್ಗ್ ಕಾಲ್ ಮಾಡಲ್ಲ.
ಅಲ್ಲಿ ಅಲ್ಲಿ ಹ್ಞೂ
ಆ ಇಲ್ಲ,
ಲೇ ಮಾತಾಡಕ್ ಬಿಡಲೇ.
ಹ್ಞೂ ಹೇಳು.
ನೀವೆಲ್ಲ ನನ್ಗೆ ಕಾಲ್ ಮಾಡಲ್ಲ ಲೋಕಿ ಅಣ್ಣ, ನಂಗೆ ನಂಬರ್ ಅಂತೂ ನೀವು ಕೊಡೋದು ಇಲ್ಲ, ಎಲ್ಲಿ ನಾನು ನಿಮ್ಗೆ ಬಿದ್ಬಿಡ್ತೀನಿ ಅಂತ ನನ್ನ ಡೈಲಾಗು.
ಇಲ್ಲ ಇಲ್ಲ ಕೊಡ್ತಾನೆ ಲೋಕಿ. ನಮ್ಮ ಮಕ್ಕಳು ನನ್ನ ನನ್ನ ಮಕ್ಕಳಿಗೆ ಮೆಸೇಜ್ ಮಾಡು, ಕಾಲ್ ಮಾಡು, ಕೇರ್ ಮಾಡು.
ಓಕೆ, ನಾ ನಾನು ಅಣ್ಣ ಅಂತಾನೆ ಕರೀತಾರೋದು, ಯಾಕೆಂದ್ರೆ ನಮ್ಗೆ ಬೇಡ ಅಪ್ಪ, ಅಣ್ಣ ಅಣ್ಣಗೆ ಇರು, ಓಕೆನಾ? ಸೊ ನೀವು ರೀಲ್ಸ್ ಸಖತ್ತಾಗಿ ಮಾಡ್ತೀರಾ, ನೀವು ಯಾರಿಗೋಸ್ಕರ ಮಾಡ್ತೀರಾ ಅಂತ ನನಗಂತೂ ಗೊತ್ತಿಲ್ಲ,
ಅದು ಕ್ಲಾರಿಟಿ ಕೊಟ್ಬಿಡಪ್ಪ.
ಯಾರಿಗೋಸ್ಕರ ಮಾಡ್ತೀರಾ ಅಂತ ಗೊತ್ತಿಲ್ಲ. ಆದ್ರೆ ಮಸ್ತಾಗಿ ಎಕ್ಸ್ಪ್ರೆಷನ್ ಎಲ್ಲ ಓ ಲವಲ್ ಬಿದ್ದಿರೋ ಥರ ಫೀಲ್ ಇರುತ್ತೆ. ನಾನು ಎಷ್ಟೊಂದು ಕಮೆಂಟ್ ಹಾಕಿದ್ದೀನಿ, ಯಾರಿಗೆ ಅಂತೆಲ್ಲ ಕಮೆಂಟ್ ಹಾಕಿದ್ದೀನಿ.
ಇದು ಚೆನ್ನಾಗಿಲ್ವಾ ಬ್ರೋ?
So
ಹ್ಞೂ
ಬ್ರೋ ಬ್ರಾ bro ಹೋಗೋಣ
and I miss you Kippi.
miss you too.
ಹೀಗೆ ಯಾವಾಗಲೂ ಖುಷಿಯಾಗಿರು. ನಿನ್ನ ತಂಗಿ ನಿನ್ನ ತಂಗಿ ನೀನು ಜಾಸ್ತಿ ಇಷ್ಟಪಡ್ತಾಳೆ.
Okay, ನೀನು ಖುಷಿಯಾಗಿರು. ಹ್ಮ್ ನಾನು ಅಷ್ಟೇ ಎಲ್ಲಾನು ಇಷ್ಟಪಡ್ತೀನಿ. ಕೋಪ ಬಂದಾಗ ಎಲ್ಲರಿಗೂ ಬೈತೀನಿ, ಇಮಿಟೇಟ್ ಆದಾಗಲ ಎಲ್ಲರಿಗೂ ಮೇಲೆ ರೇಗಾಡ್ತೀನಿ.
ಬಾ ಬ್ರೋ.
ಕೋಪ ಬಿಟ್ಟರೆ ಬೇರೆ ಏನೂ ಇಲ್ಲ ಇವ್ರ ಮನಸ್ಸಲ್ಲಿ.
ಅಕ್ಕ, ನಿಮ್ಮ ಲಿಪ್ಸ್ಟಿಕ್ಕು.
ಹ್ಮ್
ಬಟ್ ತುಂಬ ಮಿಸ್ ಮಾಡ್ಕೊತೀನಿ ನಾನು.
ತುಂಬಾ ಮಿಸ್ ಮಾಡ್ಕೊಂತೀವಿ. ಆದ್ರೆ ಮಿಸ್ ಮಾಡ್ಕೊಳ್ಳೋಕ್ಕಿಂತ ಜಾಸ್ತಿ ನಮ್ಮ ಫೋನಲ್ಲಿ ಯಾವಾಗೂ ಇದ್ದೇ ಇರ್- ಇದ್ದೇ ಇರ್ತೀವಿ.
ಮತ್ತೆ ಯಾಕೆ ನೆನ್ನೆ ಅತ್ತೆ?
ನೆನ್ನೆ ಏನಕ್ಕೆ ಅತ್ತೆ ಅಂದ್ರೆ ಇಷ್ಟು ಬಾಂಡಿಂಗ್ ಇತ್ತು, ಏನೋ ಒಂದು ಫೀಲ್ ಆಯ್ತು.
ಮಿಸ್ you Dachu.
ಹ್ಮ್.
ಇವರೊಬ್ಳು ದಚ್ಚು ಹುಚ್ಚು.
ಉರಿಸ್ತಾಳೆ ಸುಮ್ಮನೆ.
ಹ್ಮ್, ಹುಚ್ಚು. ನನಗೇನಿಲ್ಲ ಅಮ್ಮ, ನೀನ್ ದಚ್ಚುನ ನೀನೇ ಹಿಡ್ಕೊ, ನನಗೇನ್ ಬೇಕಾಗಿಲ್ಲ, ಓಕೆನಾ?
ಹಾಕ್ಬಿಟ್ಟಿರೋ ವಾಯ್ಸ್.
ತುಂಬ ಮಿಸ್ ಮಾಡ್ಕೊಂತೀವಿ ಕಿಪ್ಪಿನ. ನಾ ನಾನು, ದಚ್ಚು, ಸೋನು, ಹೇಮ, ಸಾನ ಎಲ್ಲ ಕಿಪ್ಪಿನ ಮಿಸ್ ಮಾಡ್ಕೊತೀವಿ.
ಹಾಕ್ಬಿಟ್ಟಿದ್ದೀರಾ ವಯಸ್ಸು ಅಂದ್ರೆ ಮತ್ತೆ ಯಾಕೆ ಮಾತಾಡ್ತೀಯಾ? ಹ್ಮ್.
ಆಮ್, ಏನೋ ಒಂಥರ ನಮ್ಮನೇಲಿ ಒಂದು ಪಟಾಕಿ ಇಲ್ವಲ್ಲ ಅಂತ ಅನ್ನಿಸ್ತೈತೆ. ಬಟ್ ತುಂಬ ಮಿಸ್ ಮಾಡ್ಕೊತೀನಿ ಕಿಪ್ಪಿ.
ಹಾ, ಇರು ಬಂದೆ.
Love you.
ಹಾ, ಲವ್ ಇಟ್ಟು.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ.
ಲಿಪ್ಸ್ಟಿಕ್ ಬ್ರೋ, red
But
ಏನಂದ್ರು Lipstick ಯಾರ ಮಕ್ಳು
lipstick.
miss you Kippi, love you.
ತಗೊಂಡ್ರೋ ಗೊತ್ತಿಲ್ಲ.